ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ನೀವು ಒಂದು ವಿಶ್ವಾಸದಿಂದ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದು ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ 2025ನೇ ಇಸ್ವಿ ಒಳಗೆ ನಿಮ್ಮ ಯಾವೆಲ್ಲ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ, ಹಾಗೆ ಯಾವ ರೀತಿ ಪರಿವರ್ತನೆ ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗುತ್ತೆ, ಮುಂದಿನ 6 ತಿಂಗಳ ಒಳಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಯನ್ನು ಕಾಣ್ತೀರಾ, ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಆಸೆ ಈ 6 ತಿಂಗಳಲ್ಲಿ ಈಡೇರುತ್ತಾ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಸಿಗುತ್ತೆ. 2025ನೇ ಇಸ್ವಿಯೊಳಗೆ ಬಾಬಾರವರು ನಿಮ್ಮನ್ನು ಒಂದು ಮಾಧ್ಯಮವಾಗಿಸ್ಕೊಂಡು ಯಾವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಳ್ತಾರೆ, ಇದರಿಂದ ನಿಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಲಿ ಒಂದು ಬೆನಿಫಿಟ್, ಒಂದು ಆಶೀರ್ವಾದ ಆಗಿರ್ಬೋದು, ಒಂದು ಬ್ಲೆಸ್ಸಿಂಗ್ ಆಗಿರ್ಬೋದು ಸಿಗ್ತಾ ಹೋಗುತ್ತೆ, ಮಾರ್ಗದರ್ಶನನೂ ಕೂಡ ಸಿಗ್ತಾ ಹೋಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಒಂಟಿ ಅಲ್ವೇ ಅಲ್ಲ, ನಾನು ಸದಾ ನಿಮ್ಮ ಜೊತೆನೇ ಇದ್ದೀನಿ. ಹಿಂದೆನೂ ಕೂಡ ಇದ್ದೆ, ಈಗಲೂ ಕೂಡ ಇದ್ದೀನಿ. ಹಿಂದೆ ನೀವು ಕೆಲವು ಕಾರಣಗಳಿಂದ ನನ್ನನ್ನು ಗುರುತಿಸದೇ ಇರ್ಬೋದು, ಆದರೆ ನಾನು ಯಾವಾಗಲೂ ನಿಮ್ಮ ಜೊತೆಗಿದ್ದೆ. ಕೆಲವೊಂದು ವಿಚಾರಗಳಲ್ಲಿ ನೀವು ತೀರ್ಮಾನ ತಗೊಂಡಾಗ ಆ ತೀರ್ಮಾನ ಸರಿಯಿಲ್ಲ ಅಂತೇಳಿ ಬುದ್ಧಿ ಹೇಳುವ ಮೂಲಕ ಆಗಿರ್ಬೋದು, ಇಲ್ಲ ಕೆಲವು ತೀರ್ಮಾನಗಳನ್ನು ತಗೊಂಡು ನೀವಲ್ಲಿ ಕಷ್ಟ ನಷ್ಟವನ್ನು ಅನುಭವಿಸಿದಾಗ ಅದನ್ನು ತಿದ್ದುವುದರ ಮೂಲಕ ನಾನು ನಿಮಗೆ ಸಹಾಯ ಮಾಡಿದ್ದೀನಿ. ಹಾಗಾಗಿ ನೀವು ಯಾವಾಗಲೇ ತೀರ್ಮಾನ ತಗೊಳ್ಬೇಕಾದ್ರೂ ಕೂಡ ನಿಮ್ಮ ತೀರ್ಮಾನದಲ್ಲಿ ನಾನು ನಿಮ್ಮ ಆತ್ಮಸಾಕ್ಷಿಯಾಗಿ ನಿಮಗೆ ಸಹಾಯ ಮಾಡಿದ್ದೀನಿ. ಅದರಿಂದ ಕೆಲವು ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತೇಳಿ ಇಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದಾರೆ. ಎರಡನೇದಾಗಿ, ನಿಮಗೆ 2025ನೇ ಇಸ್ವಿಯ ಒಳಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ, ಬಹಳ ವರ್ಷಗಳಿಂದ ಒಂದು ಪ್ರಯತ್ನ ಪಟ್ಟಿದ್ದೀರಲ್ಲ, ಆ ಕೆಲಸ ಈಡೇರುತ್ತಾ, 2025ನೇ ಇಸ್ವಿ ಒಳಗೆ ನಾನು ಅಂದ್ಕೊಂಡಿದ್ದು ನಡೆಯುತ್ತಾ ಅಂತೇಳಿ ಏನು ಅಂದ್ಕೊಂಡಿದ್ದೀರಲ್ಲ, ಖಂಡಿತ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಆದಷ್ಟು ಬೇಗನೆ ನೀವೇನು ಶ್ರಮಪಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಒಂದು ಪೂಜೆ, ಒಂದು ವ್ರತ, ಒಂದು ಪ್ರಾರ್ಥನೆಯನ್ನು ಮಾಡಿದಿರಲ್ಲ, ಒಂದು ಒಳ್ಳೆಯ ಸೋಲ್ ಎನರ್ಜಿಯನ್ನು ನಿಮ್ಮಲ್ಲಿ ನೀವು ತುಂಬಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ಪ್ರತಿಫಲವಾಗಿ ನಿಮ್ಮ ಜೀವನದಲ್ಲಿ ಒಂದು ಸಿಹಿ ಸುದ್ದಿ ಆದಷ್ಟು ಬೇಗನೆ ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ತುಂಬ ಉತ್ಸಾಹ ಮೂಡುತ್ತೆ. ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ಅದು ನಿಮಗೆ ಪ್ರೇರಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ನೀವು ಒಬ್ಬ ಒಳ್ಳೆಯ ವ್ಯಕ್ತಿಯಾಗುವ ಎಲ್ಲ ರೀತಿಯ ಲಕ್ಷಣಗಳನ್ನು ಹೊಂದಿದ್ದೀರಾ. ಅದರಲ್ಲಿ ಸ್ವಲ್ಪ ಅಡೆತಡೆಗಳಾಗಿರ್ಬೋದು, ನಕಾರಾತ್ಮಕತೆಗಳಾಗಿರ್ಬೋದು ಇಷ್ಟು ದಿನ ನಿಮ್ಮನ್ನು ಬಾಧಿಸಿದ್ವು. ಆದರೆ ನೀವು ಈಗ ಒಂದು ದೃಢ ನಿರ್ಧಾರದಿಂದ ನಾನು ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಸಾಗಲೇಬೇಕು ಅನ್ನೋ ರೀತಿಲಿ ನೀವು ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ಖಂಡಿತ ಈ ಬದಲಾವಣೆ ನಿಮ್ಮನ್ನು ಉನ್ನತವಾದ ಜೀವನದ ಕಡೆ ಕೊಂಡೊಯ್ತಾ ಇದೆ. ಅಂದರೆ ಇಲ್ಲಿ ಯಾರೂ ಕೂಡ ನಿಮಗೆ ಊರುಗೋಲಾಗಿ ಮುಂದೆ ಕರ್ಕೊಂಡು ಹೋಗಲಿಲ್ಲ, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಒಂದು ಊರುಗೋಲಾಗಿ ಈ ಸಮಯದಲ್ಲಿ ನಿಂತಿದೆ. ಅದರ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ನೀವು ಹೋದ ವರ್ಷನೇ ಒಂದು ಕನಸನ್ನು ಕಟ್ಕೊಂಡಿದ್ರಿ, ಹಾಗೆ ಈ ವರ್ಷನೂ ಕೂಡ ಕೆಲವು ಆಸೆಗಳನ್ನು ಇಟ್ಕೊಂಡಿದ್ದೀರಾ. ಅದು ಒಂದು ಲಾಭಾಂಶ ಬರೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲವೊಂದು ಎಕ್ಸಾಮ್ ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಮುಂದುವರಿಯೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ವ್ಯಾಪಾರ ಮಾಡೋ ವಿಚಾರದಲ್ಲಾಗಿರ್ಬೋದು, ಇತ್ತೀಚೆಗೆ ನಿಮ್ಮಲ್ಲಿ ಒಂದು ಬೆಳವಣಿಗೆ ಕಂಡಿದೆ. ಅಂದರೆ 25ನೇ ಇಸ್ವಿ ಅಂದರೆ 25ನೇ ಇಸ್ವಿಯಲ್ಲಿ ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಒಂದು ತಿರುವು ಸಿಕ್ಕಿದೆ, ಬೆಳವಣಿಗೆ ಕೂಡ ಕಂಡಿದ್ದೀರಾ. ಅದರ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಈಗ ಈ ರೀತಿ ಯೋಜನೆಗಳಿದ್ದಾವೆ. ಅಂದರೆ 2025ನೇ ಇಸ್ವಿ ಒಳಗೆ ನಾನು ಅಂದ್ಕೊಂಡಿದ್ದನ್ನು ನಾನು ಮಾಡೋಕ್ಕಾಗತ್ತಾ ಅಂತೇಳಿ ಅಂದ್ಕೊಂಡಿದ್ದೀರಾ. ಖಂಡಿತ ಮಾಡೋಕ್ಕಾಗತ್ತೆ, ಖಂಡಿತ ನೆರವೇರುತ್ತೆ. ನಿಮ್ಮ ಮನದಲ್ಲಿ ಒಂದು ದೃಢವಾದ ವಿಶ್ವಾಸ ಇರಬೇಕು. ಹಾಗೆ ಈ ಸಮಯದಲ್ಲಿ ಭಗವಂತನ ಆಶೀರ್ವಾದ ನಿಮ್ಮ ಜೊತೆ ಇದೆ ಖಂಡಿತವಾಗಿಯೂ. ಯಾಕಂದರೆ ನಿಮ್ಮಲ್ಲಿ ಒಂದು ಬದಲಾವಣೆ ಆಗಿದೆಯಲ್ಲ, ಆ ವಿಸ್ಮಯ ನಿಮ್ಮ ಜೊತೆ ಆ ಭಗವಂತನೇ ಇರುವಂತೆ ಮಾಡಿದೆ. ಆದರೆ ನೀವು ಏನು ಪಡಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರವನ್ನು ಶುದ್ಧವಾಗಿಡಬೇಕು. ಅಂದರೆ ನಿಮ್ಮಲ್ಲಿ ಒಂದು ಒಳ್ಳೆಯ ಯೋಚನೆಗಳಿರಬೇಕು, ಯೋಜನೆಗಳಿರಬೇಕು, ಅದರ ತಕ್ಕ ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳಿರಬೇಕು. ಯಾರಿಗೂ ಕೂಡ ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಹಾಗೆ ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಯೋಚಿಸ್ತಾ ನೀವು ಮುಂದೆ ಸಾಗಬೇಕು. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ರೋ ಅದು ಖಂಡಿತವಾಗಿ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅದನ್ನು ಪಡ್ಕೊಳ್ಳೋಕೆ ಹೋಗೋ ದಾರಿಯಲ್ಲಿ ನೀವು ಒಂದು ಒಳ್ಳೆಯದನ್ನು ಬಯಸ್ತಾನೆ, ಒಳ್ಳೆಯದನ್ನು ಹಾರೈಸ್ತಾನೆ ಇನ್ನೊಬ್ಬರಿಗೆ ನೀವು ಮುಂದೆ ಹೋಗಬೇಕಾಗತ್ತೆ. ಆಗ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಆ ವಿಚಾರದಲ್ಲಿ ಯಾವುದೇ ರೀತಿ ಅಡೆತಡೆಗಳು ನಿಮ್ಮನ್ನು ಕಾಡೋದಿಲ್ಲ. ಯಾಕಂದರೆ ನೀವು ಏನು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಸೋಲ್ ಎನರ್ಜಿಯಲ್ಲಿ ನೀವು ಮುಂದೆ ಸಾಗ್ತಾ ಇರ್ತೀರಲ್ಲ, ಆ ಎನರ್ಜಿ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ರಕ್ಷಣಾ ಚಕ್ರವನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ನೀವು ಪಡೆದೇ ಪಡ್ಕೊಳ್ತೀರಾ. ಈ 25ನೇ ಇಸ್ವಿಯಲ್ಲಿ ನೀವೇನು ಮಾಡಬೇಕು ಅಂತ ಇದ್ದೀರೋ ಅದು ನಡೆಯುತ್ತೆ. ಹಾಗೆ ನೀವೊಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರ್ಬೋದು, ಇಲ್ಲ ಅಂದರೆ ನೀವು ಒಂದು ಯಾರ ಜೊತೆ ಸೇರಿ ಆ ಬಿಸ್ನೆಸ್ ಮಾಡ್ತಾಯಿದ್ರಲ್ಲ ಅವರಲ್ಲಿ ಒಂದು ಬದಲಾವಣೆಯಾಗಿ ಅದನ್ನು ನಾವೀಗ ಬೇರೆಯವರಿಗೆ ವಹಿಸ್ಬಿಡೋಣ, ಅದರಿಂದ ನಾವು ಹಿಂದೆ ಸರಿದು ಬಿಡೋಣ. ಯಾಕಂದರೆ ನಿಮಗೊಂದು ಕೆಲಸನೂ ಇದೆ, ಕೆಲಸನೂ ಮಾಡ್ತಾಯಿದ್ರಿ, ಅದ್ರ ಜೊತೆಗೆ ಒಂದು ಬಿಸ್ನೆಸ್ಸನ್ನು ಕೂಡ ಶುರು ಮಾಡಿದ್ರಿ. ಆದರೆ ಈಗ ನಿಮಗೆ ಆ ಬಿಸ್ನೆಸ್ಸು ಬೇಡ ಅಂತ ಹೇಳಿ ಅನಿಸ್ತಾ ಇದೆ. ಹಾಗಾಗಿ ಅದರಿಂದ ಹಿಂದೆ ಸರಿಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ಪ್ರಯತ್ನವನ್ನು ಮಾಡಿದರೆ, ಆದರೆ ಈಗ ಆ ಬಿಸ್ನೆಸ್ಸನ್ನು ಯಾರಿಗಾದರೂ ವಹಿಸಬೇಕು, ಅದಕ್ಕೋಸ್ಕರ ಒಬ್ಬರನ್ನ ಥರ್ಡ್ ಪಾರ್ಟಿನ ಹುಡುಕ್ತಾ ಇದ್ದೀರಾ. ಖಂಡಿತವಾಗಿಯೂ ಇದಕ್ಕೋಸ್ಕರ ನೀವು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಇದೆಯಲ್ಲ, ಖಂಡಿತ ನಿಮ್ಮ ಒಳ್ಳೆಯ ಉದ್ದೇಶ ಯಾರಿಗೂ ಕೂಡ ಕೆಟ್ಟದಾಗಬಾರ್ದು. ನಾನು ನಷ್ಟ ಅನುಭವಿಸಿದ್ದೀನಿ ಅಂತ ಹೇಳಿ ನಾನು ಕೊಟ್ಟ ವ್ಯಾಪಾರದಲ್ಲಿ ಅವರು ನಷ್ಟವನ್ನು ಅನುಭವಿಸಬಾರ್ದು, ಅವ್ರಿಗೆ ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ನೀವು ಏನು ಬಯಸಿ ಮುಂದೆ ಅದನ್ನು ವ್ಯಾಪಾರಕ್ಕೆ ಇಡ್ತಾ ಇದ್ದೀರಲ್ಲ, ಖಂಡಿತ ಅದು ವ್ಯಾಪಾರ ಆಗತ್ತೆ. ಅದು ಯಾರಿಗೆ ಸಲ್ಲಬೇಕು ಅಂದರೆ ಅದು ಯಾರು ಅದರಲ್ಲಿ ಉದ್ಧಾರ ಆಗಬೇಕು ಅಂತೇಳಿ ಭಗವಂತ ತೀರ್ಮಾನ ಮಾಡ್ತಾರೋ ಅದು ಅವರಿಗೆ ಹೋಗಿ ಸೇರುತ್ತೆ. ಯಾಕಂದರೆ ನಿಮ್ಮ ಒಂದು ಒಳ್ಳೆಯ ಪ್ರಾರ್ಥನೆ ಕೂಡ ಅದೇ ಆಗಿದೆ. ಅಂದರೆ ನನಗಾದ ಹಾಗೆ ಅವರಿಗೂ ಆಗೋದು ಬೇಡ, ನನಗಿದರಲ್ಲಿ ಲಾಸ್ ಆಗಿದೆ, ನನಗಿದರಲ್ಲಿ ನಷ್ಟ ಆಗಿರ್ಬೋದು, ಇಲ್ಲ ವ್ಯತ್ಯಾಸ ಆಗಿರ್ಬೋದು, ಆದರೆ ಇದನ್ನು ತಗೊಂಡು ಮುಂದೆ ನಡೆಸೋರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆಯಿಂದ ನೀವು ಅದನ್ನು ಇನ್ನೊಬ್ಬರಿಗೆ ಕೊಡುವ ನಿರ್ಧಾರವನ್ನು ಮಾಡಿದ್ರಲ್ಲ, ಈ ನಿಮ್ಮ ಶುದ್ಧ ಆಲೋಚನೆ ಇದೆಯಲ್ಲ ಅದಕ್ಕೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಭಗವಂತ. ಹಾಗಾಗಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ನೀವು ಅದನ್ನು ಯಾರಿಗಾದರೂ ಸೇಲ್ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಖಂಡಿತವಾಗೂ 2025ನೇ ಇಸ್ವಿ ಒಳಗೆ ನೀವು ಅದನ್ನು ಸೇಲ್ ಮಾಡ್ತೀರಾ, ಅದರಿಂದ ಹೊರಗೆ ಬರ್ತೀರಾ. ಹಾಗೆ ನಿಮ್ಮ ಕೆಲಸ ಏನಿದೆಯಲ್ಲ ಅದನ್ನು ಮಾಡ್ಕೊಂಡು ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಅದನ್ನು ಪಡೆದುಕೊಳ್ಳುವ ದಾರಿಯನ್ನು ಶುದ್ಧವಾಗಿಸಿ ನೀವು ಮುಂದೆ ಹೋಗ್ರಿ. ಯಾವುದಕ್ಕೂ ಕೂಡ ಹೆದರೋದು ಬೇಡ, ಯಾರಿಗೂ ಕೂಡ ಹೆದರೋದು ಬೇಡ. ಯಾರಾದರೂ ಅಡ್ಡಿ ಆತಂಕಗಳನ್ನು ಮಾಡ್ಬೋದು, ಇಲ್ಲ ಏನಾದರೂ ಒಂದು ದುಷ್ಟಶಕ್ತಿಗಳ ಪ್ರಭಾವವನ್ನು ಬೀರ್ಬೋದು ಅಂತೇಳಿ ನೀವು ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದಾಗ ನಿಮ್ಮ ಮನಸ್ಸು ಒಂದು ಶುದ್ಧವಾದ ಆಲೋಚನೆಯೊಂದಿಗೆ ನೀವೇನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಅದರಲ್ಲಿ ಸಾಕ್ತಾ ಇದ್ದೀರಲ್ಲ, ನೀವೇ ಅದನ್ನು ಶುದ್ಧವಾಗಿಸ್ತಾ ಇದ್ದೀರ. ಹಾಗಾಗಿ ನಿಮ್ಮ ಸುತ್ತ ಆಗಿರ್ಬೋದು, ನಿಮ್ಮ ದಾರಿಯಲ್ಲಾಗಿರ್ಬೋದು ಇರುವ ಅಡೆತಡೆಗಳೆಲ್ಲವನ್ನ ನಿಮ್ಮ ಒಂದು ಶುದ್ಧ ಆಲೋಚನೆಗಳು, ಶುದ್ಧ ಕರ್ಮಗಳು ಅದನ್ನು ಸ್ವಚ್ಛಗೊಳಿಸ್ತಾ ಹೋಗ್ತವೆ. ಅದರ ಜೊತೆ ಗುರುವಿನ ಅನುಗ್ರಹ ಆಶೀರ್ವಾದ, ನೀವು ನಂಬಿದ ದೇವರುಗಳ ಅನುಗ್ರಹ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಬಲವಾಗಿರೋದ್ರಿಂದ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಹಾಗೆ ಯಾರು ಕೂಡ ನಿಮ್ಮ ಜೊತೆ ಕೆಟ್ಟದಾಗಿ ವ್ಯವಹರಿಸಲಿಕ್ಕೂ ಕೂಡ ಆ ಶಕ್ತಿಗಳು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಇಚ್ಛೆ ಇದೇ ವರ್ಷ ಪೂರ್ಣವಾಗುತ್ತೆ. ನಿಮ್ಮನ್ನು ನೀವು ಒಂದು ಶ್ರೇಷ್ಠವಾದ ಆತ್ಮವಾಗಿಸಿದಿರ ಈಗಾಗಲೇ. ಹಾಗೆ ನೀವೇ ಆ ಕೆಲಸದಲ್ಲಿ ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ, ಇಲ್ಲ ಈಗ ಮಾಡ್ತಾ ಇದ್ರೋ, ಹಾಗೆ ಯಾವುದೋ ಕೆಲಸದಲ್ಲಿ ಮುಂದುವರಿಬೇಕು ಅಂತ ಇದ್ರಲ್ಲ, ನೀವೇ ಸೋಲ್ತೀವಿ ಅಂತ ಹೇಳಿ ಅದರಲ್ಲಿ ಅಂದ್ಕೊಂಡ್ಬಿಟ್ಟಿದ್ರಿ. ಆದರೆ ಆ ಕೆಲಸದಲ್ಲಿ ನಿಮಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಆತ್ಮವಿಶ್ವಾಸದಿಂದ ಮುಂದುವರಿಬೇಕು. ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ, ಅದರಲ್ಲಿ ಮೊದಲು ನಿಮಗೆ ನಂಬಿಕೆ ಇರಬೇಕು. ಹಾಗೆ ಅದನ್ನು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಸೇರಿಸ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಖಂಡಿತ ಅವರು ಕೂಡ ಅದನ್ನು ಆಶೀರ್ವದಿಸಿ ನಿಮಗೆ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಆತ್ಮವಿಶ್ವಾಸ ಮೊದಲು ನಿಮಗಿರಬೇಕು. ನೀವೇನು ಪಡ್ಕೋಬೇಕು ಅಂತ ಇದ್ರೋ, ಇಲ್ಲ ನೀವು ಎಲ್ಲಿಗೆ ಹೋಗಬೇಕು ಅಂತ ಇದ್ರೋ, ಆ ದಡ ಯಾವುದಾಗಿರುತ್ತೆ ಅದರೆಲ್ಲ ಪೂರ್ಣ ವಿವರಣೆ ನಿಮಗೆ ಗೊತ್ತಾಗಿರ್ಬೇಕು. ಅಂದರೆ ಮೊದಲು ನೀವು ಏನನ್ನಾದರೂ ಪಡ್ಕೊಳ್ಳೋದಕ್ಕಿಂತ ಮೊದಲು ಕ್ಲಾರಿಟಿ ನಿಮಗಿರಬೇಕು. ಅದು ಬಿಟ್ಟು ಗೊಂದಲದಲ್ಲಿದ್ದು, ಅನುಮಾನದಲ್ಲಿದ್ದು, ನಿಮಗೆ ಅನುಮಾನ ಇರೋ ವಿಚಾರದಲ್ಲಿ ಭಗವಂತ ಕೂಡ ಹೇಗೆ ಸಹಕರಿಸಲಿಕ್ಕೆ ಸಾಧ್ಯ ಅಲ್ವಾ? ನಿನ್ನ ಗೊಂದಲ ಮತ್ತು ಸಂದೇಹಗಳನ್ನು ಪರಿಹಾರ ಮಾಡಿಕೊಂಡು ನನ್ನ ಹತ್ರ ಪ್ರಾರ್ಥನೆ ಇಡು. ಆಗ ನಾನು ಆ ಪ್ರಾರ್ಥನೆಯನ್ನು ಪರಿಶೀಲನೆ ನಡೆಸಿ ನಿನಗೆ ಯಾವುದು ಯಾವ ಸಮಯಕ್ಕೆ ಹೇಗೆ ಸಿಗಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿ ಕೊಡ್ತೀನಿ. ಯಾಕಂದರೆ ನೀನು ನನ್ನ ಯೋಜನೆಯ ಭಾಗವಾಗಿದೆಯಾ, ನಾನು ನಿನ್ನ ಯೋಜನೆಯ ಭಾಗವಾಗಿಲ್ಲ. ಹಾಗಾಗಿ ನಾನು ಸ್ವಯಂ ನಿನ್ನನ್ನು ಆಯ್ಕೆ ಮಾಡಿಕೊಂಡಿರೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದೆಲ್ಲದರಲ್ಲೂ ಪರಿವರ್ತನೆ ಸಿಗಲಿಕ್ಕೆ ಇದೇ ಕಾರಣವಾಗಿದೆ. ನಿಮ್ಮ ಒಂದು ಆತ್ಮವಿಶ್ವಾಸ ಆಗಿರ್ಬೋದು, ನಿಮ್ಮ ಒಂದು ನೇರ ನಡೆ, ಒಂದು ನುಡಿಯಾಗಿರ್ಬೋದು, ಇದೆಲ್ಲದೂ ಕೂಡ ಕೆಲವರಿಗೆ ಗಲಿಬಿಲಿಗೊಳಿಸಿರ್ಬೋದು. ಆದರೆ ನಿಮಗೆ ಮಾತ್ರ ಒಂದು ಕ್ಲಾರಿಟಿ ತಂದುಕೊಟ್ಟಿದೆ ಈ ಸಮಯದಲ್ಲಿ. ಹಾಗಾಗಿ ಆ ಕ್ಲಾರಿಟಿಯೊಂದಿಗೆ ಒಂದು ಸಂದೇಹ ರಹಿತವಾಗಿ ನೀವು ಮುಂದುವರಿಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ನಿಮ್ಮ ಮನೋಭಾವ ಕೆಲವು ನಿಮ್ಮ ಮುಂದೆ ಇರುವ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ಅನ್ನಿಸ್ಬೋದು. ಆದರೆ ಖಂಡಿತ ಜಯ ನಿಮ್ಮದೇ ಆಗುತ್ತೆ. ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ನೀವು ಪಡಲೇಬೇಕಂದ್ರೆ, ಯಾಕಂದರೆ ಸತ್ಯದ ಜೊತೆ ನಾವು ಸಾಕ್ತೀವಿ ಅಂದಾಗ ಸ್ವಲ್ಪ ಪರೀಕ್ಷೆಗಳನ್ನು ಹೆಚ್ಚೇ ಕೊಡಬೇಕಾಗತ್ತೆ. ಅದೇ ಸುಳ್ಳಿನ ಜೊತೆ ಸಾಗಿದಾಗ ಪರೀಕ್ಷೆಗಳ ಅವಶ್ಯಕತೆ ಇರಲ್ಲ. ಆದರೆ ಕೊನೆಗೆ ಅದು ಒಂದು ಶಾಶ್ವತ ದಡ ನಮಗೆ ಸಿಗೋದಿಲ್ಲ. ಯಾಕಂದರೆ ಸುಳ್ಳಿನ ಆಧಾರದ ಮೇಲೆ ಕಟ್ಕೊಂಡ ಬದುಕು ಯಾವಾಗ ಬೇಕಾದರೆ ನಾಶ ಆಗ್ಬೋದು. ಅದೇ ಸತ್ಯದ ಆಧಾರದ ಮೇಲೆ ಕಟ್ಕೊಂಡ ಬದುಕು ಇದೆಯಲ್ಲ, ಅದು ನಮಗೂ ಕೂಡ ಶಾಶ್ವತವಾಗಿರುತ್ತೆ. ನಾವು ಮುಂದೆ ಕೂಡ ಅದನ್ನು ನಮ್ಮ ಪೀಳಿಗೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಬಿಟ್ಟು ಹೋಗ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವೊಂದು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನು ಪಟ್ಟು ಒಳ್ಳೆಯದಾಗಲಿ ಅಂತೇಳಿ ಏನು ಒಂದು ಪೂಜೆ ಮಾಡಿರ್ಬೋದು, ಒಂದು ಮೆಡಿಟೇಷನ್ ಮಾಡಿರ್ಬೋದು, ಹಾಗೆ ಒಂದು ಪ್ರಾರ್ಥನೆ ಮಾಡ್ಕೊಂಡಿರ್ಬೋದು, ಒಂದು ಸಂಕಲ್ಪ ಮಾಡಿರ್ಬೋದು, ಒಂದು ಸೇವೆ ಮಾಡಿರ್ಬೋದು, ಅದೆಲ್ಲದಕ್ಕೂ ಈ ಸಮಯದಲ್ಲಿ ಫಲ ಸಿಗಲಿಕ್ಕೆ ಹೊರಟಿದೆ. ಖಂಡಿತ ದೃಢವಾದ ಮನಸ್ಥಿತಿಯೊಂದಿಗೆ ನೀವು ಇರಲೇಬೇಕು. ನನ್ನಿಂದ ಆಗೋದಿಲ್ಲ ಅಂದರೆ ಯಾವುದೂ ಆಗೋದಿಲ್ಲ ಅಲ್ವಾ? ದಿನನಿತ್ಯ ನಾವು ಎದ್ದೇ ಹೇಳ್ತೀವಿ, ಅಡುಗೆ ಮಾಡ್ಕೊಳ್ತೀವಿ, ಊಟ ಮಾಡೇ ಮಾಡ್ತೀವಲ್ವ? ಮೂರು ಹೊತ್ತು ನಾವು ಊಟ ಮಾಡೇ ಮಾಡ್ತೀವಿ. ಯಾಕಂದರೆ ಅದು ನಮ್ಗೆ ಶಕ್ತಿ ಕೊಡುತ್ತೆ. ಯಾಕಂದರೆ ನಮ್ಗೆ ಆ ಶಕ್ತಿ ಬೇಕೇ ಬೇಕು. ದಿನನಿತ್ಯ ನಾವು ಜೀವಿಸಬೇಕು ಅಂದರೆ ನಮಗೊಂದು ಆಹಾರ ಪದಾರ್ಥಗಳ ಮೂಲಕ ಈ ದೇಹಕ್ಕೆ ಶಕ್ತಿ ಬೇಕು. ಅದೇ ರೀತಿ ನೀವು ನಿಮ್ಮ ಜೀವನದಲ್ಲಿ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಒಂದು ಹಂಬಲವನ್ನು ಇಟ್ಕೊಂಡಿದ್ರೋ, ಹಾಗೆ ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ರು, ಅದಕ್ಕೂ ಕೂಡ ನಂಬಿಕೆ ಎನ್ನುವ ಆಹಾರ ಬೇಕೇ ಬೇಕು. ಹಾಗಾಗಿ ನಂಬಿಕೆ, ವಿಶ್ವಾಸ, ನಂಬಿರುವ ಗುರುವಿನಲ್ಲಾಗಿರ್ಬೋದು, ದೈವದಲ್ಲಾಗಿರ್ಬೋದು, ಸಂಪೂರ್ಣವಾದ ಒಂದು ಶರಣಾಗತಿಯ ಭಾವ ಇರಬೇಕು. ನೀವು ನಿಮ್ಮನ್ನೇ, ನಿಮ್ಮಲ್ಲಿರುವ ವಿಚಾರಗಳನ್ನೇ ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ಸೆರೆಂಡರ್ ಆಗಿಸಿ ಪಶ್ಚಾತ್ತಾಪ ಪಟ್ಟು ನೀವು ಕೂಡ ಸೆರೆಂಡರ್ ಆಗಬೇಕು. ಆಗ ದಯೆ, ಕರುಣೆ, ಪ್ರೇಮದ ಭಾವದಿಂದ ನೀವು ಕೂಡ ನಿಮ್ಮನ್ನು ಅಷ್ಟೇ ಅಪ್ಕೊಳ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಬದಲಾವಣೆಗಳನ್ನು ತುಂಬಿಸ್ತಾ ಹೋಗ್ತಾರೆ. ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನ ಅನ್ನುವ ಆಹಾರವನ್ನು ನೀವು ದಿನನಿತ್ಯ ನಿಮ್ಮ ಮನಸ್ಸಿಗೆ, ಆತ್ಮಕ್ಕೆ ಕೊಡ್ತಾನೆ ಹೋಗಬೇಕು. ಒಳ್ಳೆಯ ವಿಚಾರಗಳನ್ನು ಕೂಡ ನೀವು ತುಂಬಿಸ್ತಾನೆ ಹೋಗಬೇಕು. ಆಗ ಅದು ನಿಮ್ಮ ಜೀವನದಲ್ಲಿ ನೀವು ಸಫಲತೆಯನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ದಾರಿ ಮಾಡಿಕೊಡುತ್ತೆ. ಆ ರೀತಿಯ ಹೋರಾಟವನ್ನೇ ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಾ. ಖಂಡಿತ ಬದಲಾವಣೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರ್ತಾ ಇದೆ. ಆ ಪರಿವರ್ತನೆ ಏನಿದೆಯಲ್ಲ ಅದು ನಿಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಗಳೊಂದಿಗೆ ಒಳ್ಳೆಯದು ಆಕರ್ಷಣೆ ಆಗ್ತಾ ಇದೆ. ಖಂಡಿತ ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ. ನೀವು ತುಂಬ ತಾಳ್ಮೆಯಿಂದ ಇದ್ದೀರಾ, ಹಾಗೆ ಅವಮಾನಗಳನ್ನು ಅನುಭವಿಸಿದ್ದೀರಾ, ಕೆಲವರಿಗೆ ಉತ್ತರ ಕೊಡಲಾಗದಂಥ ಸ್ಥಿತಿಗತಿಗಳನ್ನು ಕೂಡ ಕಂಡಿದ್ದೀರಾ. ಅವರು ನೇರವಾಗಿ ನಿಮ್ಮನ್ನು ಹಂಗಿಸಿದಾಗಿರ್ಬೋದು, ನೋವು ಕೊಟ್ಟಾಗಿರ್ಬೋದು, ಏನೂ ಮಾಡದ ಸ್ಥಿತಿಯಲ್ಲಿ ನೀವು ನಿಂತಿದ್ರಿ. ಆದರೆ ದುಃಖ ಮಾತ್ರ ಮನಸ್ಸಿನೊಳಗಿನಿಂದ ಹೇಳ್ತಾ ಇತ್ತು, ನಾನು ಇದ್ದು ಸತ್ತ ಹಾಗಾಗ್ಬಿಟ್ಟಿದ್ದೀನಿ ಅಂತ ಹೇಳಿ. ಆದರೆ ಆ ನಿಮ್ಮ ನೋವು ತುಂಬಿದ ಪ್ರಾರ್ಥನೆ ಭಗವಂತನಿಗೆ ಕೇಳಿಸಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರ್ತಾ ಇದ್ದಾರೆ. ನಿಮ್ಮ ಜೀವನ ನಿಂತ ನೀರಲ್ಲ. ಅಂದರೆ ಇವತ್ತಿದ್ದ ಕ್ಷಣಗಳು ನಾಳೆ ಇರೋದಿಲ್ಲ. ಇವತ್ತು ಅವರ ಕ್ಷಣ ಆಗಿತ್ತು, ನಾಳೆ ನಿಮ್ಮ ಕ್ಷಣವಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಿದೆ. ಯಾವುದೂ ಕೂಡ ಶಾಶ್ವತ ಅಲ್ಲ, ಪರಿವರ್ತನೆ ಜಗದ ನಿಯಮ. ಹಾಗಾಗಿ ನಿನ್ನೆ ನಿಮ್ಮನ್ನು ನಿಂದಿಸಿದರು, ಮುಂದೆ ಅವರು ಆ ಜಾಗದಲ್ಲಿ ನಿಲ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕರ್ಮ ಎಲ್ಲವನ್ನ ನಿರ್ಧಾರ ಮಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು, ಕೆಲವೊಂದು ವಿಚಾರಗಳಲ್ಲಿ ಗೊಂದಲಗಳು ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ಅವೆಲ್ಲವನ್ನ ಭಗವಂತನ ಪಾದಗಳಲ್ಲಿಟ್ಟು ಶರಣಾಗಿ ಸೇವೆ ಮಾಡಿ. ಅಂದರೆ ಒಂದು ಪ್ರಾಣಿ ಪಕ್ಷಿಗಳಿಗೆ, ಒಂದು ನಿಸ್ಸಹಾಯಕರಿಗೆ ನೀವೇನು ಸೇವೆ ಮಾಡಿದ್ರಲ್ಲ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಎಲ್ಲವೂ ಕೂಡ ಒಂದು ಪೂಜೆಯ ಜೊತೆಗೆ ಸೇರಿ ನಿಮಗೆ ಅರ್ಥಪೂರ್ಣ ಜೀವನ ಕೊಡುತ್ತೆ. ಅಂದರೆ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ ಅಂದರೆ ಅದ್ರ ಜೊತೆಗೆ ಸೇವೆ ಸೇರಿದಾಗ ಮಾತ್ರ ಆ ಪೂಜೆ ಭಗವಂತನು ಸ್ವೀಕರಿಸ್ತಾನೆ ಅನ್ನೋ ರೀತಿಲಿ ಇಲ್ಲಿ ಗುರು ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಕೆಲವು ವಿಚಾರಗಳಿಂದ ಸ್ವತಂತ್ರಗೊಳಿಸ್ತಾ ಇದ್ದಾರೆ. ಕೆಲವು ಜನರಿಂದ, ಅಂದರೆ ಕೆಟ್ಟ ಜನರಿಂದ, ನಕಾರಾತ್ಮಕತೆಯಿಂದ ಕೂಡ ಈ ಸಮಯದಲ್ಲಿ ಸ್ವತಂತ್ರಗೊಳಿಸಿದ್ದಾರೆ. ಈಗ ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ದೇವರಾಯಿತು, ನನ್ನ ಮುಂದಿನ ಜೀವನದ ಒಂದು ಒಳ್ಳೆಯ ತಿರುವನ್ನು ನಾನು ಹೇಗೆ ಪಡ್ಕೊಳ್ಳೋ ಅನ್ನೋ ವಿಚಾರ ಆಯಿತು, ನಮ್ಮ ಮಕ್ಕಳನ್ನು ಹೇಗೆ ದಡ ಸೇರಿಸಬೇಕು, ಏನಾದರೂ ಒಳ್ಳೆಯದನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ನೀವೀಗ ತುಂಬ ಯೋಚನೆ ಮಾಡ್ತಾಯಿದ್ದೀರಾ. ಬೇರೆಯವರ ವಿಚಾರ ಮಾತಾಡಲಿಕ್ಕೆ ಈಗ ನಿಮ್ಮ ಹತ್ರ ಸಮಯ ಇಲ್ಲ. ಅಂದರೆ ಈ ರೀತಿ ಪರಿವರ್ತನೆ ನಿಮ್ಗೆ ಉಂಟಾಗಿದೆ ಅಂದರೆ ಈಗ ನೀವು ಎಲ್ಲದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಸಿದ್ಧತೆ, ನೀವು ಎಲ್ಲದನ್ನು ಪಡ್ಕೊಳ್ಳೋಕ್ಕೆ ಅರ್ಹರಾದ ವ್ಯಕ್ತಿ ಆಗ್ತಾ ಇದ್ದೀರಾ. ಖಂಡಿತ ಈ ಲಕ್ಷಣಗಳೇ ನಿಮ್ಮನ್ನು ಒಂದು ಉನ್ನತವಾದ ದಿನಗಳತ್ತ ಕರ್ಕೊಂಡು ಹೋಗ್ತಾ ಇದೆ. ನೀವೇನು ನಿಮ್ಮಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀರಾ ಅದು ಕೇವಲ ನಿಮ್ಮ ಬದಲಾವಣೆ ಅಲ್ಲ, ಅದು ನಿಮ್ಮನ್ನು ಗುರುವಾಗಿಸಿದೆ. ನಿಮ್ಮ ಮಕ್ಕಳಲ್ಲೂ ಆ ಪರಿವರ್ತನೆ ಆಗುತ್ತೆ, ನಿಮ್ಮ ಕುಟುಂಬದಲ್ಲೂ ಆ ಪರಿವರ್ತನೆ ಆಗುತ್ತೆ. ಯಾವುದೂ ಕೂಡ ಕ್ಷಣದಲ್ಲೇ ಬದಲಾವಣೆ ಆಗೋದಿಲ್ಲ. ನೀವು ನಿಮ್ಮ ನಿರಂತರ ಪ್ರಯತ್ನ ಏನಿರುತ್ತಲ್ಲ ಅದು ನಿಮ್ಮ ಮುಂದಿರೋರನ್ನು, ನಿಮ್ಮ ಸುತ್ತ ಇರೋರನ್ನು ಪರಿವರ್ತನೆಗೊಳಿಸೇ ಗೊಳಿಸುತ್ತೆ.
ನಿಮ್ಮವರಾಗಿರ್ಬೋದು, ಇಲ್ಲ ನಿಮ್ಮನ್ನು ಪ್ರೀತಿಸುವವರಾಗಿರ್ಬೋದು, ಅದು ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಅದು ಬೆಳಗಿಂದ ಆಗಿರ್ಬೋದು, ಇಲ್ಲ ಈಗ ಮಲಗುವಂಥ ಸಮಯದಲ್ಲಾಗಿರ್ಬೋದು, ಯಾವ ರೀತಿ ಒಂದು ಥಾಟ್ಗಳು ನಿಮ್ಮ ಮನಸ್ಸಲ್ಲಿ ಇದೆ ಈ ಸಮಯದಲ್ಲಿ ಅಂದರೆ ನಿಮ್ಮವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿ ಥಾಟ್ಸ್ಗಳಿದೆ ಅಂದರೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ನಿಮ್ಮ ಕುಟುಂಬದ ಭಾರವನ್ನು ಯಾರು ಭರಿಸಿದಾರಲ್ಲ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಏನಪ್ಪ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಒಂದು ಆಳವಾದ ಯೋಚನೆ ಅಂತೂ ಖಂಡಿತ ನಿಮ್ಮ ಮನಸ್ಸಲ್ಲಾಗಿರ್ಬೋದು, ನಿಮ್ಮವರ ಮನಸ್ಸಲ್ಲಾಗಿರ್ಬೋದು ಈ ಸಮಯದಲ್ಲಿ ಇದೆ. ಅಂದರೆ ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಇಲ್ಲ ಕೆಲಸದ ವಿಚಾರದ ಬಗ್ಗೆ ಆಗಿರ್ಬೋದು, ಮುಂದಿನ ಜೀವನದ ಬಗ್ಗೆ ಆಗಿರ್ಬೋದು, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಅಂದರೆ ನಿಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ಇಲ್ಲ ನಿಮ್ಮ ಭವಿಷ್ಯವನ್ನೇ ರೂಪಿಸಿಕೊಳ್ಳುವ ಬಗ್ಗೆ ಆಗಿರ್ಬೋದು, ಕೆಲವು ಕಮಿಟ್ಮೆಂಟ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ ಕೆಲವು ಹಣಕ್ಕೆ ಸಂಬಂಧಿಸಿರುವ ವಿಚಾರಗಳ ಬಗ್ಗೆ ಆಗಿರ್ಬೋದು, ನೀವು ಈ ಸಮಯದಲ್ಲಿ ಬಹಳವಾಗಿ ಯೋಚಿಸ್ತಾ ಇದ್ದೀರಾ. ಅಂದರೆ ನೀವೊಂದು ನೆಟ್ಟ ಗಿಡ ಯಾವಾಗ ಯಾವಾಗ ಹೂ ಬಿಡುತ್ತೆ, ಕಾಯಿ ಆಗುತ್ತೆ, ಹಣ್ಣು ಕೊಡುತ್ತೆ ಅನ್ನೋ ರೀತಿಲಿ ಕಾಯ್ತಾ ಇದ್ದೀರಾ. ಅಂದರೆ ನೀವು ಹಾಕಿದ ಕೆಲವು ಬೀಜಗಳು ಯಾವಾಗ ಮೊಳಕೆ ಒಡೆದು ಗಿಡಗಳಾಗ್ತವೆ, ಫಲಗಳು ಸಿಗ್ತವೆ ಅನ್ನೋ ರೀತಿಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಕೆಲವು ಕಮಿಟ್ಮೆಂಟ್ಗಳನ್ನು ಮಾಡ್ಕೊಂಡಿದ್ದೀರಾ, ಅದರಿಂದ ಹೊರಗೆ ಬರೋದಾಗಿರ್ಬೋದು, ಇಲ್ಲ ಅವುಗಳನ್ನು ಯಾವ ರೀತಿ ಸುಧಾರಣೆ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಈ ಸಮಯದಲ್ಲಿ ನೀವು ಬಹಳ ತುಲನೆ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ, ಅಂದರೆ ಒತ್ತಡದ ಮನಸ್ಥಿತಿಲಿ ಈ ಸಮಯದಲ್ಲಿ ನೀವಿದ್ದೀರಾ. ಇಂತಹ ಆಳವಾದ ಯೋಚನೆಯಲ್ಲಿ ನೀವಿದ್ದೀರಾ, ಇಲ್ಲ ನಿಮ್ಮನ್ನು ಪ್ರೀತಿಸುವ ಪರ್ಸನ್ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಕುಟುಂಬದ ಜವಾಬ್ದಾರಿಯನ್ನು ಯಾರು ಭರಿಸಿದಾರಲ್ಲ ಅವರ ಮನಸ್ಸಲ್ಲಿ ಆಳವಾದ ಒಂದು ಆಲೋಚನೆ ಇದಾಗಿದೆ ಈ ಸಮಯದಲ್ಲಿ. ಅಂದರೆ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವ ವಿಚಾರದಲ್ಲಿ ನೀವು ಅಂದ್ಕೊಳ್ತಾ ಇದ್ದೀರಾ ಅವ್ರ ಬಗ್ಗೆ, ಅವ್ರು ಯಾವುದೇ ರೀತಿ ಯೋಚನೆ ಮಾಡ್ತಾ ಇಲ್ಲ ಅಂಥೇಳಿ. ಖಂಡಿತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಒಂದೊಂದೇ ಎಪಿಸೋಡ್ ರೀತಿಯಲ್ಲಿ ಮುಂದಿನ ಭವಿಷ್ಯದ ಒಂದು ನಿರೂಪಣೆಯನ್ನು ಅವರು ತಮ್ಮೊಳಗೆ ಒಂದು ಆಲೋಚನೆಯ ಮೂಲಕ ಯೋಜನೆ ಮಾಡ್ತಾ ಇದ್ದಾರೆ. ನೀವು ಭಯ ಪಡೋದು ಬೇಡ, ಪ್ರಾಮಾಣಿಕ ಪ್ರಯತ್ನ ನಿಮ್ಮದಿರಲಿ. ಹಾಗೆ ಈ ಕುಟುಂಬದ ಭಾರವನ್ನು ಯಾರು ಭರಿಸಿದಾರಲ್ಲ ಅವ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ನೀವು ಮಾಡಬೇಕು, ಅವರನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲದನ್ನು ಒಂದೇ ರೀತಿಯ ತಕಡಿಯಲ್ಲಿ ಹಾಕಿ ತೂಗಬಾರ್ದು. ಕೆಲವೊಂದು ಸರಿ ಏರಿಳಿತಗಳು ಆಗೇ ಆಗ್ತವೆ ಜೀವನ ಅಂದಮೇಲೆ. ಹಾಗಾಗಿ ನೀವು ಅವರ ಸಪೋರ್ಟಿಗೆ ಈ ಸಮಯದಲ್ಲಿ ನಿಲ್ಲಬೇಕು, ಅವರಿಗೆ ಸಮಾಧಾನ ಹೇಳಬೇಕು. ಇಲ್ಲ ನೀವು ಆ ಪರಿಸ್ಥಿತಿಯಲ್ಲಿದ್ದೀರಾ ಅಂದರೆ ನೀವು ಆ ಸಮಾಧಾನವನ್ನು ಯಾರಿಂದನಾದರೂ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಆ ಸಮಾಧಾನ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದನ್ನೂ ಕೂಡ, ಯಾವ ಸಂಬಂಧವನ್ನು ಕೂಡ, ಯಾವ ವಿಚಾರವನ್ನು ಕೂಡ ಅಲ್ಲಗಳೆಯೋ ಹಾಗೂ ಇಲ್ಲ. ಹಾಗಂತ ಅವುಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ಬೆಳೆಸ್ಕೊಂಡು ನಾವು ಮುಂದೆ ಸಾಗೋದ್ರಿಂದ ಇನ್ನೂ ನಮ್ಮ ಜೀವನದಲ್ಲಿ ಕೆಲವು ವಿರಸಗಳಾಗಿರ್ಬೋದು, ಇಲ್ಲ ಅಡ್ಡಿ ಆತಂಕಗಳಾಗಿರ್ಬೋದು, ಗೌಜುಗಳಾಗಿರ್ಬೋದು ವ್ಯಕ್ತವಾಗ್ತವೆ. ಹಾಗಾಗಿ ನೀವು ಅತಿ ಬುದ್ಧಿವಂತಿಕೆಯಿಂದ ನೀವು ವರ್ತಿಸಬೇಕು. ನಾಜೂಕಾಗಿದೆ ನಿಮ್ಮ ಸಂಬಂಧ. ಹಾಗಾಗಿ ಆ ನಾಜೂಕು ಸಂಬಂಧದಲ್ಲಿ ನೀವು ಯಾವ ರೀತಿ ಒಂದು ಬಲವಾದ ವಿಶ್ವಾಸವನ್ನಿಟ್ಟು ಮುಂದೆ ಸಾಗ್ತೀರೋ ಆ ಸಂಬಂಧ ಇನ್ನೂ ಗಟ್ಟಿಯಾಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಅದರಲ್ಲಿ ಬಿರುಕು ಮೂಡುವ ಸಾಧ್ಯತೆ ಹೆಚ್ಚು ಅನ್ನೋ ರೀತಿಲಿ ಬರ್ತಾ ಇದೆ. ಸಿಂಗಲ್ ಪೇರೆಂಟ್ಸಿಗೂ ಅಷ್ಟೇ. ಸಿಂಗಲ್ ಪೇರೆಂಟ್ಸ್ ಅಂದರೆ ನೀವು ಬಹಳ ಒಂದು ಆಲೋಚನೆ ಮಾಡ್ತಾ ಇದ್ದೀರಿ ಭವಿಷ್ಯದ ಬಗ್ಗೆ ತಗೊಂಡು, ಏನಾಗುತ್ತೆ ಏನೋ, ಮಕ್ಕಳು ಯಾವ ರೀತಿ ದಡ ಸೇರ್ತಾರೋ ಏನೋ, ಹೇಗೆ ಸೇರಿಸೋದು ಇವರನ್ನು, ನಾನೊಬ್ಬಳೇ ಇದ್ದು ಇಲ್ಲ ನಾನೊಬ್ಬನೇ ಇದ್ದು ಹೇಗೆ ಇವುಗಳನ್ನೆಲ್ಲ ಮೇಂಟೈನ್ ಮಾಡೋದು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಯಾಕಂದರೆ ಈಗಾಗಲೇ ನೀವು ತುಂಬ ಕಮಿಟ್ಮೆಂಟ್ಗಳ ಒಳಗೆ ಇದ್ದೀರಾ. ಈ ಕಾಲ ತುಂಬ ಕಷ್ಟ, ಏನನ್ನಾದರೂ ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಒಂದು ಖರ್ಚು ಮಾಡೋಕ್ಕಾಗಿರ್ಬೋದು, ಬಹಳ ಕಾಸ್ಟ್ಲಿ ಇದೆ ಈ ಜಗತ್ತು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾರ್ಥನೆ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಿಮ್ಮ ಮೇಲೆ ನೀವು ಆತ್ಮವಿಶ್ವಾಸ ಇಡಿ, ಕರ್ಮ ಎಲ್ಲ ನಿರ್ಧಾರ ಮಾಡುತ್ತೆ. ಅಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದ್ರ ಕಡೆ ಸಾಕ್ತಾ ಇದ್ದೀರಲ್ಲ, ಆ ದಾರಿಗಳಲ್ಲಿ ನಿಮ್ಮ ಆಲೋಚನೆಗಳು ಶುದ್ಧವಾಗಿರಲಿ. ಯಾರನ್ನು ನೋಡಿ ಅನುಕರಣೆ ಮಾಡುವ ಅವಶ್ಯಕತೆಯೂ ಇಲ್ಲ, ತೆಗಳುವ ಅವಶ್ಯಕತೆಯೂ ಇಲ್ಲ, ಜಡ್ಜ್ ಮಾಡುವ ಅವಶ್ಯಕತೆಯೂ ಇಲ್ಲ. ಯಾರ ಜೀವನವನ್ನು ಜಡ್ಜ್ ಮಾಡಿ ನಿಮ್ಮ ಜೊತೆ ನೀವು ತುಲನೆ ಮಾಡ್ಕೊಳ್ತಾ ಹೋದರೆ ನಿಮ್ಮ ಜೀವನದಲ್ಲಿ ನೀವು ಕುಗ್ಗೋದಲ್ಲದೆ ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ ಆ ವಿಚಾರಗಳು ಕೂಡ ಅಡ್ಡಿ ಆತಂಕಗಳಿಂದ ತುಂಬಿಕೊಳ್ತವೆ. ಹಾಗಾಗಿ ನಿಮ್ಮನ್ನಾಗಿರ್ಬೋದು, ನಿಮ್ಮ ವಿಚಾರಗಳನ್ನಾಗಿರ್ಬೋದು, ನಿಮ್ಮ ಒಂದು ಏನು ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಇಲ್ಲ ಮುಂದಿನ ಭವಿಷ್ಯವನ್ನಾಗಿರ್ಬೋದು, ಯಾರ ಜೊತೆಗೂ ತುಲನೆ ಮಾಡೋದು ಬೇಡ. ಪ್ರತಿ ಕ್ಷಣವೂ ಕೂಡ ಇಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ. ಆ ಬದಲಾವಣೆ ಮೇಲೆ ನಂಬಿಕೆ ಇಡಿ, ಕರ್ಮದ ಮೇಲೆ ನಂಬಿಕೆ ಇಡಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಇಲ್ಲಿ ಎಲ್ಲವೂ ಕರ್ಮಕ್ಕನುಸಾರವಾಗಿ ಅವರವರಿಗೆ ಅದರ ಫಲ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಮ್ಮ ಬ್ಲೆಸ್ಸಿಂಗ್ ಏನು ನಿಮ್ಮ ಮಕ್ಕಳ ಪರವಾಗಿದೆಯಲ್ಲ ಅದು ಖಂಡಿತ ಅವರನ್ನು ರಕ್ಷಣೆ ಮಾಡುತ್ತೆ, ಅವರಿಗೊಂದು ದಾರಿ ತೋರಿಸುತ್ತೆ, ಗುರಿ ಸೇರಿಸುತ್ತೆ. ನೀವು ಎಲ್ಲಿಯವರೆಗೂ ಹೋರಾಟ ಮಾಡ್ತಿದ್ದೀರೋ, ನೀವು ಎಲ್ಲಿಯವರೆಗೂ ಒಂದು ಹೋರಾಟ ಮಾಡ್ತೀರೋ ಅವರಿಗೋಸ್ಕರ ಅವರು ಪರಿವರ್ತನೆ ಆಗ್ತಾನೆ ಹೋಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮಗೆ ಒಂದು ಶುಭ ಸಮಾಚಾರ ಕೂಡ ಇದೇ ತಿಂಗಳಲ್ಲಿ ಸಿಗುತ್ತೆ. ಹಾಗೆ ಈ ವರ್ಷದ, ಹಾಗೆ ಈ 2025ನೇ ಇಸ್ವಿ ಒಳಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಕೆಲಸ ಆಗತ್ತೆ. ಕರ್ಮ ನಿಮಗೆ ದಾರಿ ಮಾಡಿಕೊಡ್ತಾ ಇದೆ, ಕರ್ಮನೇ ನಿಮ್ಮನ್ನು ಆರಿಸ್ಕೊಂಡಿದೆ. ಹಾಗಾಗಿ ಈ ಸಮಯದಲ್ಲಿ ಅದು ಸಮಯಕ್ಕೆ ಸರಿಯಾಗಿ ನಿಮ್ಗೇನು ಬೇಕು, ನಿಮ್ಗೇನು ಬೇಡ ಅನ್ನೋದನ್ನು ನಿರ್ಧಾರ ಮಾಡಿ ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವು ಜಾಗದಲ್ಲಿ, ಕೆಲವರ ವಿಚಾರದಲ್ಲಿ, ಕೆಲವರ ಎದುರಿಗೆ ಸ್ವಲ್ಪ ಮೌನವಾಗಿ ನೀವು ಇರಲೇಬೇಕು. ಅಂದರೆ ಮನಸ್ಸಲ್ಲಿ ಒಂದು ಆಳವಾದ ಯೋಚನೆ ಮಾಡಿ ಅದನ್ನು ಹೊರಗೆ ಹಾಕಬೇಕು ಅಂತ ಏನಿಲ್ಲ. ಅವರು ನಿಮಗೆ ಕೋಪ ಬರೋ ಹಾಗೆ ಮಾತಾಡ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನು ಅವಮಾನಿಸ್ತಾ ಇದ್ದಾರೆ, ಈಗಿರುವ ಸ್ಥಿತಿಗತಿಗಳನ್ನು ಕಂಡು ಆಡ್ಕೊಳ್ತಾ ಇದ್ದಾರೆ ಅಂದರೂ ಕೂಡ ನೀವು ಅವರ ಎದುರಿಗೆ ಯಾವುದೇ ರೀತಿ ಮಾತಾಡಬೇಡ್ರಿ, ಮೌನದಿಂದ ಇರಿ. ಆ ಮೌನವೇ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತರ ಕೊಡುತ್ತೆ. ಸ್ವಲ್ಪ ಸಹನೆ ತಾಳ್ಮೆಯಿಂದ ಇರುವ ಸಮಯ ನಿಮ್ಮದಾಗಿದೆ. ಈಗ ಅವರ ಸಮಯ ನಡೀತಾ ಇದೆ, ಹಾಗಾಗಿ ಅವರು ಅವರ ರೀತಿ ವರ್ತಿಸ್ತಾ ಇದ್ದಾರೆ. ಆದರೆ ನಿಮ್ಮ ಸಮಯ ಕೂಡ ಬಂದೇ ಬರುತ್ತೆ. ಆಗ ನೀವು ಅವರು ಮಾತಾಡಿದ್ರು ಅಂತೇಳಿ ಆ ಮಾತುಗಳನ್ನು ಮಾತಾಡೋದಿಲ್ಲ, ಆದರೆ ಕಣ್ಣಿಂದ ನೋಡುವ ಸ್ಥಿತಿಯಂತೂ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಕರ್ಮ ಯಾರಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ, ಯಾಕಂದರೆ ಕರ್ಮ ಅಂದ್ರೇ ನ್ಯಾಯ. ಹಾಗಾಗಿ ಅದು ಯಾರನ್ನೂ ಕೂಡ ಬಿಡೋದಿಲ್ಲ. ಕರ್ಮ ನಿಮಗೂ ಕೂಡ ಒಂದು ಅವಕಾಶವನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಅವ್ರು ಏನು ಮಾಡಿದರೂ ಸಹಿಸ್ಕೊಳ್ರಿ ಅಂತ ಅನ್ನೋ ವಿಚಾರ ಅಲ್ಲ, ಅಲ್ಲಿಂದ ಹೊರಗೆ ಬರಬೇಕು, ಇಲ್ಲಾಂದರೆ ಅವರನ್ನೇ ನಿಮ್ಮಿಂದ ದೂರ ಇಡಬೇಕು. ಹಾಗೆ ದೂರ ಇಡಬೇಕು ಅಂದರೆ ಪರಿಸ್ಥಿತಿಗಳನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಮೌನ ಇದೆಯಲ್ಲ, ಅದು ಖಂಡಿತವಾಗಿ ಬಹುದೊಡ್ಡ ತಿರುವನ್ನು ನಿಮ್ಮ ಜೀವನಕ್ಕೆ ತಂದು ಕೊಟ್ಟೇ ಕೊಡುತ್ತೆ. ಯಾಕಂದರೆ ಮೌನಕ್ಕೆ ಅಂತ ದೊಡ್ಡ ಶಕ್ತಿ ಇದೆ. ಯಾಕಂದರೆ ನೀವು ಮಾತಾಡ್ತಾ ಇಲ್ಲ ಬಾಯಿ ಬಿಟ್ಟು, ಆದರೆ ಮನಃಪೂರ್ವಕವಾಗಿ ನೀವು ಏನು ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಯೋಚನೆ ಮಾಡ್ತಾ ಇದ್ದೀರಲ್ಲ, ಅವುಗಳು ಖಂಡಿತವಾಗಿಯೂ ಯಾರ ಜೀವನವನ್ನಾದರೂ ಬದಲಾಯಿಸ್ತವೆ, ಯಾರ ಜೀವನವನ್ನಾದರೂ ಹಾಳು ಮಾಡ್ತವೆ. ಹಾಗಾಗಿ ಮೌನಕ್ಕೆ ಬಹಳ ಶಕ್ತಿ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಮೌನ ವಹಿಸಿದ್ರೆ ಒಳ್ಳೆಯದು ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಮನೆಯಲ್ಲಿ ಸ್ವಲ್ಪ ಗೊಂದಲಗಳಿದ್ದಾವೆ, ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗಾಗಿದೆ ಪರಿಸ್ಥಿತಿ. ಹಾಗಂತ ನೀವೇ ಸ್ವಲ್ಪ ಸುಧಾರಿಸಬೇಕು. ಯಾಕಂದರೆ ಒಂದು ಕುಟುಂಬವನ್ನು ನಿರ್ವಹಿಸುವ ಜವಾಬ್ದಾರಿ ಆ ಕುಟುಂಬದಲ್ಲಿ ಯಾರೆಲ್ಲ ಇರ್ತೀರೋ ಅವರೆಲ್ಲರ ಹೊಣೆ ಆಗಿರುತ್ತೆ. ಹಾಗಾಗಿ ನೀವು ಅವರ ಹಾಗೆ ವರ್ತನೆ ಮಾಡಿದರೆ ಆ ಕುಟುಂಬ ಇನ್ನೊಬ್ಬರು ನಿಂತು ನೋಡೋ ಹಾಗೆ ಕೆಲವು ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡ್ಕೊಂಡು ಬಿಡುತ್ತೆ. ಹಾಗಾಗಿ ನೀವೇ ಸ್ವಲ್ಪ ಮೌನದಿಂದ, ಜಾಣ್ಮೆಯಿಂದ, ಪ್ರೀತಿಯಿಂದ, ಸಂಯಮದಿಂದ ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಡಿ. ಭಗವಂತನ ಮೇಲೆ ಉಳಿದ ಭಾರವನ್ನು ಹಾಕಿ ಆ ಗುರುವು ನಿಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ, ರಕ್ಷಣೆ ನೀಡೋದ್ರ ಜೊತೆಗೆ ನಿಮ್ಮ ಎದುರಿಗೆ ಒಳ್ಳೆಯ ಅವಕಾಶಗಳಾಗಿರ್ಬೋದು, ದಾರಿಗಳಾಗಿರ್ಬೋದು ಕಾಣಿಸುವಂತೆ ಮಾಡ್ತಾರೆ. ನೀವೇ ಕುಗ್ಗಿ ಕುಸಿದು ನಿಮ್ಮ ಮನಸ್ಸಲ್ಲೇ ಗೌಜನ ಮಾಡಿಕೊಂಡು ಅಧೈರ್ಯದಿಂದ ನೀವು ಸಿಟ್ಟು ಮಾಡಿಕೊಂಡು ಅವರು ಮಾಡಿದರು, ನೀವು ಹಾಗೆ ಮಾತಾಡ್ತಾ ಹೋದರೆ ಅವ್ರೇನೋ ದಾರಿ ತಪ್ಪಿದ್ದಾರೆ, ಇಲ್ಲ ಅವ್ರು ದಾರಿ ತಪ್ಪಿದ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ನೀವು ಅವ್ರ ವಿರುದ್ಧವಾಗಿ ಅದೇ ರೀತಿ ಆಲೋಚನೆಗಳನ್ನು ಮಾಡಿದಾಗ ನಿಮ್ಮ ಜೀವನ ಖಂಡಿತವಾಗಿ ಒಂದು ಒಳ್ಳೆಯ ದಡ ಸೇರೋದಿಲ್ಲ. ಒಬ್ಬರು ಏನೋ ದಾರಿ ತಪ್ಪಿದ್ದಾರೆ ಅಂದರೆ ನೀವು ಆ ದಾರಿಯನ್ನು ಸರಿಪಡಿಸ್ಕೊಳ್ಳುವ ಎಲ್ಲ ರೀತಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಾಗ, ಭಗವಂತನಲ್ಲಿ ಶರಣಾಗದಾಗ ಪರಿಸ್ಥಿತಿಗಳು ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ, ನಿಮ್ಮ ಶ್ರದ್ಧೆಗೆ ಅನುಸಾರವಾಗಿ, ಅಂದರೆ ಮ್ಯಾನಿಫೆಸ್ಟೇಷನ್ ಏನು ಮಾಡ್ತಿರಲ್ಲ, ಸಂಕಲ್ಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ಅಫರ್ಮೇಷನ್ ಏನು ಮಾಡ್ತಿರಲ್ಲ, ಅದು ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ಹಾಗಾಗಿ ನೀವು ಏನನ್ನಾದರೂ ಪಡ್ಕೊಳ್ಬೇಕು ಅಂತ ಇರ್ಬೋದು, ಇಲ್ಲ ಬದಲಾವಣೆ ಮಾಡ್ಕೊಳ್ಬೇಕಾದ್ರೆ ಆಗಿರ್ಬೋದು, ನೀವು ಶುದ್ಧ ಮನಸ್ಸಿನಿಂದ ಒಂದು ಅಫರ್ಮೇಷನ್ ಮಾಡ್ತಾನೆ ಇರಬೇಕು. ಅದು ಖಂಡಿತವಾಗಿಯೂ ನಿಮ್ಮ ಎದುರಿಗಿರೋರಿಗೆ ಪರಿವರ್ತನೆ ತರುವಂಥ ಎಲ್ಲ ರೀತಿಯ
ಸಹಾಯದ ಆಕರ್ಷಣೆ ಮಾಡಿಕೊಡುತ್ತೆ.
ನಿಮ್ಮ ಎದುರಿಗಿರುವವರಲ್ಲಿ ಒಂದು ಪರಿವರ್ತನೆಯನ್ನು ತಂದೇ ತರತ್ತೆ. ಯಾಕಂದರೆ ಇಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ. ಈ ಜಗತ್ತು ತುಂಬ ವಿಸ್ಮಯ ಶಕ್ತಿಗಳಿಂದ ಒಳಗೊಂಡಿದೆ. ಆ ವಿಸ್ಮಯ ಶಕ್ತಿಗಳನ್ನು ನಾವು ಕೆದಕ್ತಾ ಹೋದಾಗಲೇ ಅವುಗಳ ಪರಿಚಯ ಆಗೋದು. ಹಾಗಾಗಿ
ಕೆಲವೊಂದು ಸರಿ ಕಷ್ಟ ಬರೋದಾಗಿರ್ಬೋದು, ದುಃಖ ಬರೋದಾಗಿರ್ಬೋದು, ನಿಂದನೆಗಳಾಗಿರ್ಬೋದು, ಹಿಂಸೆಗಳಾಗಿರ್ಬೋದು, ಕೆಲವು ಸೋಲುಗಳಾಗಿರ್ಬೋದು, ನಮ್ಮನ್ನು ಇಂಥ ವಿಶೇಷ ಶಕ್ತಿಗಳನ್ನು, ವಿಸ್ಮಯಗಳನ್ನು ಕೆದಕುವಂಥ ಶಕ್ತಿಯನ್ನು, ಛಲವನ್ನು ಮೂಡಿಸುತ್ತೆ. ಆ ವಿಶೇಷವಾದ ರೀತಿಯಲ್ಲಿ ನಾವು ಬದಲಾಗಬೇಕು ಅನ್ನೋದೇ ಭಗವಂತನ ಇಚ್ಛೆ ಆಗಿರುತ್ತೆ. ಹಾಗಾಗಿ ಅವರ ಆಯ್ಕೆ ನಾವು ಆಗ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಹಾಗಾಗಿ ನಮ್ಮಿಂದ ವಿಶೇಷವಾದ ಒಂದು ಕೆಲಸಗಳನ್ನು ಮಾಡಿಸ್ಬೇಕು ಅಂತಲೇ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ.
ಅಂದರೆ ಚಿನ್ನವನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟಾಗ ಅದು ಬೂದಿಯಲ್ಲಿ ಮುಚ್ಚಿದ್ರೂ ಕೂಡ ಅದನ್ನು ಊಬಿದ ನಂತರ ಅದು ತನ್ನ ಹೊಳಪನ್ನು ಕಳ್ಕೊಂಡಿರಲ್ಲ, ಇನ್ನೂ ಅದು ತುಂಬ ಶೈನ್ ಆಗಿ ಕಾಣಿಸುತ್ತೆ.
ತನ್ನ ಹೊಳಪನ್ನು ಕಳ್ಕೊಳ್ಳಲ್ಲ, ಇನ್ನೂ ಶುದ್ಧ ಆಗುತ್ತೆ ಅಂತಾರಲ್ಲ, ಆ ರೀತಿ ಕೆಲವೊಂದು ಸಾರಿ ನಮ್ಗೆ ಏನಾದರೂ ವಿಶೇಷವಾದದನ್ನು ಕೊಡಬೇಕಾದ್ರೆ, ನಾವು ಬಯಸ್ತಾ ಇದ್ದೀವಿ ನಾವೊಂದು ವಿಶೇಷವಾದ ಸ್ಥಾನ ಮಾನ ಗೌರವವನ್ನು ಬಯಸ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮನ್ನು ಪುಟಬಿಟ್ಟ ಚಿನ್ನವಾಗಿಸ್ಬೇಕಲ್ವ. ಹಾಗಾಗಿ ಕೆಲವು ಪರೀಕ್ಷೆಗಳನ್ನು ಇಡ್ತಾರೆ, ಕೆಲವು ಕಷ್ಟ ದುಃಖ ಸಮಸ್ಯೆ ನಿಂದನೆಗಳನ್ನು, ಅವಮಾನಗಳನ್ನು, ಇಲ್ಲ ನಮ್ಮ ಎದುರಿಗೆ ನಿಂತು ಕೆಲವರು ಎದುರಿಗೆ ನಿಂತು ಸಂಚು ಮಾಡ್ತಾ ಇರೋರನ್ನು ನೋಡ್ತಾ ಇದ್ದರೂ ಏನು ಮಾಡಲಿಕ್ಕಾಗೋದಿಲ್ಲ. ಆ ರೀತಿ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭ ಯಾಕೆ ಬರುತ್ತೆ ಅಂದರೆ ನಮ್ಮ ತಾಳ್ಮೆ, ನಮ್ಮ ಸಂಯಮ ಆಗಿರ್ಬೋದು. ಅಂದರೆ ನಾವು ಏನು ವಿಶೇಷವಾದ ಸ್ಥಾನಮಾನ ಗೌರವವನ್ನು ಬಯಸ್ತೀವಲ್ಲ, ಅದಕ್ಕೆಲ್ಲ ರೀತಿಯ ಅರ್ಹತೆ ನಮಗಿರಬೇಕು. ಆಗ ಮಾತ್ರ ಒಂದು ಆ ಸ್ಥಾನ ಸಿಗ್ಲಿಕ್ಕೆ ಸಾಧ್ಯ. ಎಲ್ಲರೂ ರಾಜ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅದೇ ರೀತಿ ರಾಜನಿಗೆ ಒಂದು ಅರ್ಹತೆ ಇರುತ್ತೆ ಅದು ರಾಜ ಆಗಲಿಕ್ಕೆ, ಅದಕ್ಕೋಸ್ಕರನೇ ಆ ಪಟ್ಟ ಅವರಿಗೋಸ್ಕರ ಡಿಸರ್ವ್ ಆಗಿರುತ್ತೆ. ಅದೇ ರೀತಿ ಅಂದರೆ ಅವರಲ್ಲಿ ಒಂದು ಬುದ್ಧಿವಂತಿಕೆ ಇರುತ್ತೆ, ಒಂದು ರಾಜ್ಯವನ್ನು ಯಾವ ರೀತಿ ಆಡಳಿತ ಮಾಡಬೇಕು, ಹಾಗೆ ಒಂದು ಪ್ರಜೆಯ ಕಷ್ಟ ದುಃಖಕ್ಕೂ ಕೂಡ ಯಾವ ರೀತಿ ಸ್ಪಂದಿಸಬೇಕು, ಇಲ್ಲ ಆ ರಾಜ್ಯ ಒಂದು ಕ್ಷಾಮಕ್ಕೆ ತುತ್ತಾದಾಗ ಆ ರಾಜ್ಯವನ್ನು ಹೇಗೆ ಅದರಿಂದ ಹೊರಗೆ ತರಬೇಕು, ಹಾಗೆ ಸಮೃದ್ಧಿಯಾಗಿಸ್ಬೇಕು, ಹಾಗೆ ತನ್ನನ್ನು ನಂಬಿದ ಪ್ರಜೆಗಳನ್ನು ಯಾವ ರೀತಿ ನಾವು ಸಲಹಬೇಕು, ಅವರು ನಮ್ಮನ್ನು ಒಳ್ಳೆಯ ರಾಜ ಅಂತೇಳಿ ಅಂದ್ಕೊಳ್ಬೇಕು ಅಂದರೆ ಅದಕ್ಕೆ ಆ ರಾಜನೂ ಕೂಡ ಅಷ್ಟೇ ಪರಿಶ್ರಮ ಪಡಬೇಕು ಅಲ್ವಾ? ಅಂದರೆ ಇಲ್ಲಿ ಏನನ್ನೇ ನಾವು ಪಡ್ಕೊಳ್ಬೇಕು ಅಂದರೂ ಪರಿಶ್ರಮ ಇರಲೇಬೇಕು.
ಒಳ್ಳೆ ತಂದೆ ಆಗಬೇಕಾದ್ರೆ, ಇಲ್ಲ ಒಳ್ಳೆ ತಾಯಿ ಆಗಬೇಕಾದ್ರೆ, ಅಕ್ಕ, ಯಾವುದೇ ರೀತಿ ಒಂದು ಸಂಬಂಧದಲ್ಲಿ ನಾವು ಇರಬೇಕು ಅಂದರೆ ನಮ್ಮ ಪರಿಶ್ರಮ ಅಲ್ಲಿ ಇರಲೇಬೇಕು.
ಅದೇ ರೀತಿ
ನೀವು ಕೂಡ ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಾನ ಮಾನ ಗೌರವ ಆಗಿರ್ಬೋದು, ಇಲ್ಲ ಇದು ಯಾವುದು ಬೇಡಪ್ಪ ನನಗೆ, ಸರಳವಾಗಿ ಜೀವನ ಮಾಡ್ತೀನಿ ಸಾಕು, ಒಳ್ಳೊಳ್ಳೆ ಕೆಲಸ ಸಿಕ್ಕರೆ ಸಾಕು, ಕೆಲಸ ಕೈ ಹಿಡಿದ್ರೆ ಸಾಕು, ಈ ರೀತಿಯಾಗಿ ಅಂದರೆ ನಾನಾಯಿತು, ನನ್ನ ಸಂಸಾರ ಆಯಿತು, ನಾವೇನು ಇಚ್ಛೆಗಳನ್ನು ಇಟ್ಕೊಂಡಿದ್ದೀವಲ್ವ ಆ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋದಾಯಿತು, ಇಲ್ಲ ಒಳ್ಳೆಯ ಒಂದು ಸಂಸಾರ ಆಯಿತು, ಇಲ್ಲ ನಾನು ಬಯಸ್ತಾ ಇರುವ ಹುಡುಗ ಸಿಕ್ಕರೆ ಸಾಕು, ಇಲ್ಲ ಹುಡುಗಿ ಸಿಕ್ಕರೆ ಸಾಕು, ಇಲ್ಲ ಒಂದು ಸಂತಾನ ಭಾಗ್ಯ ಸಿಕ್ಕರೆ ಸಾಕು, ಇವೆಲ್ಲವೂ ಅವರವರ
ಒಂದು ಯೋಗ್ಯತೆಗೆ ತಕ್ಕ ಹಾಗೆ ಆಲೋಚನೆಗಳೇ. ಅಂದರೆ ಎಲ್ಲರೂ ರಾಜ ಆಗಬೇಕು ಅಂತೇಳಿ ಕನಸು ಕಾಣೋದಿಲ್ಲ. ರಾಜ ಆಗುವ ಅರ್ಹತೆ ಇದ್ದವರನ್ನು ಆ ಕರ್ಮವೇ ಆಯ್ಕೆ ಮಾಡ್ಕೊಳ್ಳುತ್ತೆ, ಸಮಯವೇ ಆಯ್ಕೆ ಮಾಡ್ಕೊಳ್ಳುತ್ತೆ. ಅದೇ ರೀತಿ ಈಗ ಈ ಸಮಯದಲ್ಲಿ ನಿಮ್ಮ ಆಲೋಚನೆಗಳು ಇಷ್ಟೇ ಆಗಿದ್ದಾವೆ, ಅಂದರೆ ಸೀಮಿತ ಆಗಿದೆ. ನನಗೆ ಇಷ್ಟಿದ್ರೆ ಸಾಕು, ಅಷ್ಟಿದ್ರೆ ಸಾಕು, ಈ ರೀತಿ ಕೆಲಸ ಸಿಕ್ಕರೆ ಸಾಕು, ಈ ರೀತಿ ನನ್ನ ಜೀವನ ಒಂದು ಪರಿವರ್ತನೆ ಕಂಡ್ರೆ ಸಾಕು, ಈ ಕೆಲಸ ಸಿಕ್ಕರೆ ಸಾಕು, ವ್ಯಾಪಾರದಲ್ಲಿ ಇಷ್ಟು ಲಾಭ ಆದರೆ ಸಾಕು ಅಂತೇಳಿ ನೀವು ಎಲ್ಲವನ್ನೂ ಒಂದು ಸೀಮಿತದ ಲೆವೆಲಲ್ಲಿ ಇಟ್ಟು ನೋಡ್ತಾ ಇದ್ದೀರಾ. ಹಾಗಾಗಿ ಆ ಲೆವೆಲನ್ನು ಕೂಡ ಗುರುವು ಪೂರ್ಣಗೊಳಿಸ್ತಾರೆ. ಎಂಥೆಂಥ ಐಸಿರಿಯನ್ನು ಕೊಡಬಲ್ಲ ಭಗವಂತ, ಆ ಆಯಸ್ಸನ್ನೇ ಬದಲಾಯಿಸುವ, ಅಂದರೆ ಮರಣವನ್ನೇ ಬದಲಾಯಿಸಿ ಜೀವಿಸುವಂಥ ಅವಕಾಶ ಕೊಡುವಂತಹ ಭಗವಂತನ ಶಕ್ತಿಗಳು ನಿಮ್ಮ ಇಂತಹ ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಡೇರಿಸಿ ಈಡೇರಿಸ್ತಾರಲ್ವ. ಅಂದರೆ ಸತಿ ಸಾವಿತ್ರಿಯ ಗಂಡನಿಗೆ 12 ವರ್ಷ ಅಷ್ಟೇ ಆಯಸ್ಸಿತ್ತು. ಆ ಆಯಸ್ಸನ್ನು ಅವಳು ಪರಿವರ್ತನೆಗೊಳಿಸ್ಕೊಂಡ್ಳು ಅವಳ ಶ್ರದ್ಧೆ, ಅವಳ ಭಕ್ತಿ, ಅವಳ ಒಂದು ವಿಶ್ವಾಸದ ಮೇಲೆ ಅಲ್ವಾ. ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಹಠ ಆಗಿರ್ಬೋದು, ಛಲ ಆಗಿರ್ಬೋದು, ನಾನು ಪಡೆದೇ ತೀರ್ತೀನಿ ಅನ್ನುವ ಒಂದು ಛಲ, ವಿಶ್ವಾಸ ಆಗಿರ್ಬೋದು, ಹಾಗೆ ಸಮರ್ಪಣಾ ಭಾವ ಭಗವಂತನಲ್ಲಿ. ಭಗವಂತ ನಾನು ಏನು ಕೇಳಿದರೂ ಪರಿವರ್ತನೆ ಮಾಡಿ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಅವರು ದಯಾಮಯ, ಕರುಣಾಮಯ, ಪ್ರೇಮಮಯಿಯಾಗಿದ್ದಾರೆ ಅನ್ನುವುದನ್ನು ಅವಳು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ಲು. ಹಾಗಾಗಿ ಸಂಪೂರ್ಣವಾಗಿ ಭಗವಂತನ ಪಾದಗಳಲ್ಲಿ ಸರೆಂಡರ್ ಆಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದು. ಕಾಲ ಬದಲಾಗಿಲ್ಲ, ಆ ಕಾಲ ಹಾಗಿತ್ತು ಅಂತೇಳಿ ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ, ನಮ್ಮ ಆಲೋಚನೆಗಳು ಯೋಜನೆಗಳು ಬದಲಾಗಿದ್ದಾವೆ. ಅಂದರೆ ಈ ಜೀವನದಲ್ಲಿ ನಮಗೇನಾದರೂ ಒಂದು ಚಮತ್ಕಾರ ಆಗಬೇಕು ಈ ಜನ್ಮದಲ್ಲಿ, ಅಂದರೆ ಏನಾದರೂ ಆಕಸ್ಮಿಕವಾಗಿ ಒಂದು ಹಣ ಸಿಗಬೇಕು, ಸಹಾಯ ಸಿಗಬೇಕು, ಏನೋ ಒಂದು ಒಳ್ಳೇದು ಸಿಗಬೇಕು, ಒಂದು ಸ್ಥಾನ ಮಾನ ಗೌರವ ಸಿಗಬೇಕು ಅಂದರೆ ಅದನ್ನು ನಾವು ಹೋದ ಜನ್ಮದಲ್ಲೂ ಡಿಸರ್ವ್ ಮಾಡಿಟ್ಟು ಬಂದಿರಬೇಕು ಅದರ ಯೋಗ್ಯತೆಗಳನ್ನು, ಅಂದರೆ ಕರ್ಮಕ್ಕನುಸಾರವಾಗಿ. ಇಲ್ಲವೇ ಈ ಜನ್ಮದಲ್ಲಾದರೂ ನಾವು ಇಷ್ಟು ದಿನಗಳಲ್ಲಿ ಆ ಒಂದು ಪರಿವರ್ತನೆ, ಒಂದು ಕರ್ಮದ ಮೂಲಕ, ಒಂದು ಒಳ್ಳೆಯ ಉದ್ದೇಶದ ಮೂಲಕ ನಾವು ಅದನ್ನು ಡಿಸರ್ವ್ ಮಾಡಿಡಬೇಕು. ಅದು ಖಂಡಿತವಾಗಿ ಮುಂದೆ ಸಿಗುತ್ತೆ. ಅಂದರೆ ಉದಾಹರಣೆಯಾಗಿ ಮೊನ್ನೆ ನನಗೊಬ್ಬರು ಫೋನ್ ಮಾಡಿದರು. ಅವ್ರು ಹೇಳ್ತಾ ಇದ್ದರು, ನಾನು ತುಂಬ ಕಷ್ಟದಲ್ಲಿ ಇದ್ದೆ, ಅದು ಎಂತಹ ಕಷ್ಟ ಅಂದರೆ ಹೇಳಲಿಕ್ಕೆ ಅಸಾಧ್ಯ ಅಂಥ ಸ್ಥಿತಿಯಲ್ಲಿ ನನಗೆ ಹಣದ ಅವಶ್ಯಕತೆ ತುಂಬ ಇತ್ತು. ನಾನು ಕೂಡ ಸಂಪೂರ್ಣವಾಗಿ ಆ ಗುರುವಿನಲ್ಲಿ ಸರೆಂಡರ್ ಆಗಿದ್ದೆ. ಬಾಬಾ, ನನ್ನ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ, ನಾನು ಹೋದ ಜನ್ಮದಲ್ಲಿ ಯಾರಿಗಾದರೂ ಏನಾದರೂ ಸಹಾಯ ಮಾಡಿದ್ದಾದರೆ ಖಂಡಿತವಾಗಿಯೂ ನನ್ನ ಯೋಗ್ಯತೆಯನ್ನು ಅಳೆದು ನನಗೊಂದು ಸಹಾಯ ಸಿಗುವಂತೆ ಮಾಡಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡಿದ್ರಂತೆ. ಆದರೆ ಅವರಿಗೆ ಇದ್ದಕ್ಕಿದ್ದ ಹಾಗೆ ಆಕಸ್ಮಿಕವಾಗಿ ಅವರು ಬರುವ ದಾರಿಯಲ್ಲಿ, ಅಂದರೆ ಅವರು ಒಂದು ಕೆಲಸಕ್ಕೆ ಹೋಗಿ ಮತ್ತು ಅವ್ರ ಊರಿಗೆ ಹೋಗೋ ದಾರಿಯಲ್ಲಿ ಮಧ್ಯೆ ಸ್ವಲ್ಪ ಕಾಡು ಥರ ಬರುತ್ತಂತೆ. ಆ ಜಾಗದಲ್ಲಿ ಅವರಿಗೆ ಒಂದು ಹಣದ ಪಾಕೆಟ್ ಸಿಕ್ತು. ಅಂದರೆ ಹೇಗೆ ಸಿಕ್ತು ಅಂದರೆ, ಒಂದು ಪರ್ಸ್ ಯಾರೋ ಬಿಡಿಸ್ಕೊಂಡು ಹೋಗಿದ್ರಂತೆ, ಅದರಲ್ಲಿ ಒಂದು 51,000 ದುಡ್ಡಿತ್ತಂತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅಂದರೆ ಅದು ಯಾರಿಗಂತ ಕೊಡೋದವರು, ಬರೀ ಕೇವಲ ಪರ್ಸಲ್ಲಿ ದುಡ್ಡು ಅಷ್ಟೇ ಇತ್ತಂತೆ, ಮತ್ತು ಯಾವುದೇ ರೀತಿ ಫೋನ್ ಆಗಿರ್ಬೋದು, ಇಲ್ಲ ಅಡ್ರೆಸ್ ಆಗಿರ್ಬೋದು, ಏನೂ ಇಲ್ಲ. ಹಾಗಂತ ಸ್ಟೇಷನ್ನಿಗೆ ತಗೊಂಡೋಗಿ ಕೊಡೋಣ ಅಂದರೆ ಅದೊಂದು ಕಾಡು, ಆ ಕಾಡು ದಾರಿಯಿಂದ ಸುಮಾರು ದೂರದವರೆಗೂ ಸ್ಟೇಷನ್ ಇಲ್ಲ. ಅಂದರೆ ಅವ್ರಿಗೆ ಅನಿಸ್ತಂತೆ, ಇದು ನನಗೆ ಏನಾದರೂ ಬಾಬಾ ಸಹಾಯ ಮಾಡಿರ್ಬೋದಾ ಅಂತ ಹೇಳಿ ಅಂದ್ಕೊಂಡ್ರಂತೆ. ಹೋಗಿ ಬಾಬಾನ ಹತ್ರ ಪ್ರಸಾದ ಕೇಳಿದಾಗ ಬಾಬಾ ಒಂದು ಬಲಗಡೆಯಿಂದ ಹೂವಿನ ಆಶೀರ್ವಾದವನ್ನು ಮಾಡಿದ್ರಂತೆ. ಯಾಕಂದರೆ ಆ ಸಮಯದಲ್ಲಿ ಅವರಿಗೆ ಆ ಹಣದ ಅವಶ್ಯಕತೆ ತುಂಬಾ ಇತ್ತು, ಅದು ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿದರು ಅವರು. ಯಾಕಂದರೆ ಅದನ್ನು ಹೇಳಬೇಡಿ ಅಂತ ಹೇಳಿದರೆ, ಹಾಗಾಗಿ ಇಲ್ಲಿ ರಹಸ್ಯ ಇಡ್ತಾ ಇದ್ದೀನಿ ನಾನು. ಅಂದರೆ ನಾವು ಹಿಂದೆ ನಮಗೊಂದು ದುಡ್ಡಿನ ಗಂಟು ಈ ಜನ್ಮದಲ್ಲಿ ಸಿಕ್ಕಿದೆ, ಇಲ್ಲ ಯಾವುದೋ ಒಂದು ನಿಧಿ ಸಿಗುತ್ತೆ, ಇಲ್ಲ ಯಾವುದೋ ಒಂದು ರೀತಿಲಿ, ಅಂದರೆ ಹೆಣ್ಣು ಹೊನ್ನು ಮಣ್ಣು ನಾವಾಗಿ ಅದ್ರ ಹಿಂದೆ ಹೋಗಬಾರ್ದು, ಅದಾಗಿ ನಮಗೆ ಸಿಕ್ಕೇ ಸಿಗುತ್ತೆ. ಅಂದರೆ ಅದು ನಮ್ಮನ್ನು ಆಯ್ಕೆ ಮಾಡ್ಕೊಳ್ಳುವಂಥ ರೀತಿಲಿ ನಮ್ಮ ಕರ್ಮಗಳಿರಬೇಕು ಅಂತಾರಲ್ಲ, ಆ ರೀತಿ. ಅಂದರೆ ನಾವು ಅದನ್ನು ಯಾರಿಗೋ ಕೊಟ್ಟಿದ್ವೇನೋ ಹೋದ ಜನ್ಮದಲ್ಲಿ, ಅದು ಈ ಜನ್ಮದಲ್ಲಿ ಕರೆಕ್ಟ್ ಸಮಯಕ್ಕೆ ನಮಗೆ ಸಿಗುತ್ತೆ ಅನ್ನೋದು ಇಲ್ಲಿ ವಿಚಾರ ಬರುತ್ತೆ. ಅದೇ ರೀತಿ ಅಂದರೆ ನಾವೇನಾದರೂ ಕೊಟ್ಟು ಬಂದಿದ್ದರೆ, ದಾನ ಧರ್ಮ ಸೇವೆ ಇಂಥದ್ದೊಂದು ಸಹಾಯ, ಯಾರಿಗೋಸ್ಕರನಾದರೂ ಒಂದು ದಯಾಪೂರಿತ ದೃಷ್ಟಿಯನ್ನು ಬೀರಿ ಕರುಣೆಯನ್ನು ತೋರಿ ಸಹಾಯ ಮಾಡಿಟ್ಟು ಬಂದಿದ್ವಿ ಅಂದರೆ ಅದೂ ಕೂಡ ಕರ್ಮದ ಹೆಸರಲ್ಲಿ ಈ ಸಮಯದಲ್ಲಿ ನಮಗೆ ಹಂತ ಹಂತವಾಗಿ, ಅಂದರೆ ನೀವು ಯಾವೆಲ್ಲ ಸಮಯದಲ್ಲಿ ಕಷ್ಟದಲ್ಲಿದ್ದರು ಆ ಸಮಯದಲ್ಲಿ ಯಾರೋ ಬಂದು ನಿಮಗೆ ಸಹಾಯ ಮಾಡಿದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಒಂದು ಸಮಸ್ಯೆ ಎದುರಾದಾಗ ಅದರಿಂದ ಪಾರಾಗಿದ್ದಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನೀವಾಗಿರ್ಬೋದು, ಇಲ್ಲ ನೀವು ಬಿದ್ದು ಸತ್ತು ಹೋಗುವಂಥ ಸ್ಥಿತಿಯಲ್ಲಿ ಯಾರೋ ಬಂದು ನಿಮ್ಮನ್ನು ಎತ್ತಿ ನಿಲ್ಲಿಸಿದ್ದಾಗಿರ್ಬೋದು. ಇವೆಲ್ಲವೂ ಏನು ಗೊತ್ತಾ, ಹೋದ ಜನ್ಮದಲ್ಲಿ ನೀವು ಯಾರಿಗೋ ಮಾಡಿರ್ತೀರ ಸಹಾಯ, ಈ ಜನ್ಮದಲ್ಲಿ ಅದು ಕರ್ಮದ ಹೆಸರಲ್ಲಿ ಅವ್ರು ಬಂದು ಅದು ಆ ಕರ್ಮ ತಗೊಂಡು ಬಂದು ಆ ಸಮಯದಲ್ಲಿ ನಿಮಗೆ ಸಹಾಯ ಮಾಡಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಒಂದು ಗಾದೆ ಮಾತಿದೆ ಅಲ್ವಾ, ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ತನಗೆ ಅಂಥೇಳಿ. ಅಂದರೆ ನೀವು ಏನು ಒಂದು ಸಹಾಯ, ದಾನ, ಧರ್ಮ, ಸೇವೆಯ ರೂಪದಲ್ಲಿ ಒಂದು ಒಳ್ಳೆಯ ಮನಸ್ಸಿನಿಂದ ಏನು ಒಬ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಮಾಡಿರ್ತೀರಲ್ಲ, ಅದು ಯಾವಾಗಲೂ ನಿಮ್ಮ ಜೊತೆನೇ ಇರುತ್ತೆ, ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಈ ಜನ್ಮಕ್ಕಾಗಿರ್ಬೋದು, ಮುಂದಿನ ಜನ್ಮಕ್ಕಾಗಿರ್ಬೋದು, ಅದು ನೀವಾಗಿ ನಿಮಗೋಸ್ಕರ ಅದು ಡಿಸರ್ವ್ ಮಾಡ್ಕೊಂಡಂಗೆ. ಅಂದರೆ ನಿಮ್ಮ ಭವಿಷ್ಯವನ್ನು ಈ ರೀತಿಯಲ್ಲೂ ಕೂಡ ನೀವು ರೂಪಿಸ್ಕೊಳ್ಬೋದು. ಕೇವಲ ಹಣ ಸಂಪಾದನೆ ಮಾಡಿ ಹಣ ಇಟ್ಬಿಡೋಣ, ಬಂಗಾರ ಕೂಡಿಡೋಣ, ಅದು ನಮ್ಮ ಕಷ್ಟ ಕಾಲಕ್ಕಾಗತ್ತೆ ಅನ್ನೋದು ನಮ್ಮ ಒಂದು ಈಗಿನ ಮನಸ್ಥಿತಿ. ಆದರೆ ಅದ್ರ ಜೊತೆಗೆ ಅದನ್ನು ನಾವು ಪರಿಪೂರ್ಣವಾಗಿ ಅನುಭವಿಸ್ಬೇಕು ಅಂದರೆ ಅದ್ರ ಜೊತೆಗೆ ಸ್ವಲ್ಪ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ನಾವು ಒಳಗೂಡಿಸ್ಕೊಂಡು ಸಾಗಿದಾಗ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ, ನಮ್ಮ ಆ ಕೂಡುವಿಕೆಗೆ ಈ ಪುಣ್ಯ ಜೊತೆಯಾದಾಗ ಎಲ್ಲವೂ ಕೂಡ ನಾವು ಭೋಗಿಸುವಂಥ ಸ್ಥಿತಿ ಭವಿಷ್ಯ ರೂಪಿಸಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವಿಲ್ಲಿ ಯಾವುದಕ್ಕೂ ಹೆದರೋದು ಬೇಡ. ನೀವು ಜೀವನದಲ್ಲಿ ಏನೆಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿದಿರಲ್ಲ, ಅವೆಲ್ಲವೂ ನಿಮಗೆ ಸಮಯಕ್ಕೆ ಸರಿಯಾಗಿ ಕೈ ಹಿಡಿತವೆ, ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ತವೆ, ನೀವು ಅಂದ್ಕೊಂಡಿದ್ದ ಸಾಧನೆ ಮಾಡ್ತೀರಾ. ಹಾಗೆ ನಿಮ್ಮ ವಿಚಾರದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಲ್ಲ, ಅವೆಲ್ಲ ಒಂದು ಪರೀಕ್ಷೆಗಳು ಅಂತ ಹೇಳಿ ಅಂದ್ಕೊಳ್ರಿ. ದೃಢವಾದ ಮನಸ್ಥಿತಿ ಇರಲಿ. ಎಂಥದ್ದೇ ಸಂಬಂಧಗಳಲ್ಲಾಗಿರ್ಬೋದು, ಗಂಡ ಹೆಂಡತಿ ಮಕ್ಕಳು, ಎಂಥದ್ದೇ ಸಂಬಂಧಗಳಲ್ಲಿ ವಿರಸ ಬಂದಿದೆ ಅಂದರೆ ಈಗ ಈ ಸಂದೇಶ ನಿಮಗೆ ಸಿಗ್ತಾ ಇದೆ ಅಂದರೆ ನೀವು ಪರಿವರ್ತನೆ ಆಗ್ರಿ. ನಿಮ್ಮ ಪರಿವರ್ತನೆಯನ್ನು ಕಂಡು ಅವ್ರಿಗೆ ಪ್ರೇರಣೆ ಸಿಕ್ಕು ಅವ್ರು ಪರಿವರ್ತನೆ ಆಗ್ತಾರೆ. ಮೊದಲು ಒಂದು ಹೆಜ್ಜೆಯನ್ನು ಪರಿವರ್ತನೆಯತ್ತ ನೀವಿಟ್ಟು ನೋಡಿ, ಆಗ ನಿಮ್ಮ ಕುಟುಂಬವನ್ನು, ನಿಮ್ಮ ಎದುರಿಗಿರುವವರನ್ನು, ಆ ಸ್ಥಿತಿಗಳನ್ನು ನೀವು ಬದಲಾಯಿಸ್ಬೋದು ಅಂತ ಶಕ್ತಿ ನಿಮ್ಮಲ್ಲಿದೆ. ಯಾಕಂದರೆ ಮನುಷ್ಯ ವಿಶೇಷವಾದ ಶಕ್ತಿಗಳಿಂದ ಪೂರಕವಾಗಿದ್ದಾನೆ. ಯಾಕಂದರೆ ಆ ದೈವದ ಅಂಶವೇ ನಾವಾಗಿದ್ದೀವಿ. ಅಂದರೆ ಎಲ್ಲರಲ್ಲೂ ದೈವ ಅಂಶ ಇದೆ, ಆದರೆ ನಮ್ಮಲ್ಲಿ ವಿಶೇಷವಾಗಿರುತ್ತೆ. ಹಾಗಾಗಿ ವಿಶೇಷವಾದ ಮಾನವ ಜನ್ಮ ನಮಗೆ ಸಿಕ್ಕಿರೋದು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳು ಆಗೋದಿಲ್ಲ, ತಪ್ಪುಗಳ ಆಲೋಚನೆಯೂ ಮಾಡೋದಿಲ್ಲ, ನಕಾರಾತ್ಮಕವಾಗಿ ನೀವು ಚಿಂತಿಸೋದೇ ಇಲ್ಲ. ನಮ್ಮ ಜೀವನದಲ್ಲಿ ನಮ್ಗೆ ಏನೆಲ್ಲ ಸಿಗ್ತಾ ಇದೆಯೋ ಅದು ಒಳ್ಳೆಯದಕ್ಕೆ ಸಿಕ್ಕಿದೆ. ಕಷ್ಟ ಸಿಕ್ಕಿದೆಯಾ, ಅದು ಕೂಡ ಒಳ್ಳೆಯದೇ. ಆ ಆಲೋಚನೆಗಳು ಬರಲಿಕ್ಕೆ ಶುರುವಾಗ್ತವೆ. ಅಂದರೆ ಒಂದು ಕಷ್ಟ ಬಂದಿರುತ್ತೆ, ಆ ಕಷ್ಟ ಅನುಭವಿಸ್ಬೇಕಾದ್ರೆ ನಿಮಗೆ ತುಂಬ ನೋವು ಅನ್ನಿಸ್ತು, ಆದರೆ ಒಂದು ಸ್ವಲ್ಪ ದಿನ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಕಷ್ಟ ಬಂದಿದ್ದು ಇದಕ್ಕೋಸ್ಕರನೇ, ಈ ಪರಿವರ್ತನೆಗೋಸ್ಕರನೇ ನಾನು ತಿದ್ಕೊಂಡೆ. ಹಾಗೆ ನನ್ನ ಸುತ್ತಮುತ್ತನೂ ಒಂದು ರಕ್ಷಣೆಯನ್ನು ಮಾಡಿಕೊಂಡೆ, ಹಾಗೆ ನಾನು ಕೂಡ ಈಗ ಸೇಫ್ ಆಗಿದ್ದೀನಿ ಅನ್ನೋ ರೀತಿಲಿ ನೀವು ವಿಚಾರ ಮಾಡ್ತಾ ಇದ್ದೀರಾ. ಅಂದರೆ ಅಲ್ಲಿಗೆ ತಿಳ್ಕೊಳ್ರಿ, ನಿಮ್ಮ ಜೀವನದಲ್ಲಿ ನಿಮ್ಗೇನು ಸಿಕ್ಕಿದೆಯೋ ಅದು ನೀವೇ ನಿಮಗೋಸ್ಕರ ಡಿಸರ್ವ್ ಮಾಡಿಟ್ಟು ಬಂದಿದ್ದು. ಅಂದರೆ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಈ ಜನ್ಮದಲ್ಲಾಗಿರ್ಬೋದು, ಅದು ನಿಮಗೆ ಸಿಕ್ಕಿದೆ. ಅದರಿಂದ ಕೆಲವು ಪಾಠಗಳನ್ನು ತಗೊಂಡು ನೀವು ತಿರುವನ್ನು ಪಡ್ಕೊಂಡಿದ್ದೀರಾ, ಹಾಗೆ ಅದರಿಂದ ಕೆಲವು ಫಲಗಳನ್ನು ಕೂಡ ಅನುಭವಿಸಿದ್ದೀರಾ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಸಂದೇಶ ಬಾಬಾರವರು ನಿಮಗೆ ಸ್ವಯಂ ಕೊಟ್ಟಿರ್ತಾರೆ. ಈ ವಿಚಾರ ನಿಮಗೆ ರೆಸನೇಟ್ ಆಗ್ತಾ ಇದೆ ಅಂತೇಳಿ ಅಂದ್ಕೊಳ್ತೀನಿ. ಕೆಲವು ಪರಿವರ್ತನೆಗಳನ್ನು ನೀವು ತಂದ್ಕೊಳ್ತೀರಾ, ಹಾಗೆ ಕೆಲವು ಪ್ರೇರಣೆಯೊಂದಿಗೆ ನಿಮ್ಮ ಜೀವನದ ರೀತಿ ನೀತಿಗಳನ್ನು ಬದಲಾಯಿಸ್ಕೊಳ್ತೀರಾ. ನಿಮ್ಮಲ್ಲೂ ಕೂಡ ಈ ಸಮಯದಲ್ಲಿ ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ಮೂಡಿದೆ. ಇದಕ್ಕೆ ಪ್ರತಿಫಲವನ್ನು ನಿಮ್ಮ ಭವಿಷ್ಯ ನಿಮಗೆ ರೂಪಿಸಿಕೊಡೋದ್ರ ಮೂಲಕ ಅದು ಕೊಡತ್ತೆ ಕರ್ಮದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪೆಗಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.